यहाँ पे बहुत सारे पेड़ पौधे होते हैं, ठीक है। अब जैसे तूने यहाँ पे किया रेड, तो यहाँ गोल्ड होते हैं।
ನೋಡ್ರಿ ಫ್ರೆಂಡ್ಸ್, ಈಗ ಚಿಕ್ಕು ಮಿಕ್ಕು ಟ್ಯೂಷನಿಂದ ಬಂದಾರ. ಈಗ ಚಾ ಮಾಡಿ ನೋಡ್ರಿ ರಸ. ಮತ್ತಂದ್ರೆ ಇವ ಮಿಕ್ಕಡ ನೋಡಿ ಗಾಜರ್ ಹಲ್ವಾ ತಿತ್ತೀನಿ ಅಂತ ಕೆಸನ ತನ್ನ ಚಾ ಹಾಕೊಂಡ್ ಬಂದೀನಿ, ಮಟ್ರಿ ರಸ ತಂದೀನಿ.
ಇಲ್ಲಿ ನೋಡ್ರಿ, ದೇವ್ರಿಗೆ ಬಂದೀವಿ ನಾವು. ನಮ್ಮ ಕಡೆದಕ್ಕ ದರ್ಗಾ ಅಂತಾರೆ, ದೌಲ್ ಮಲಿಕ್ ದರ್ಗಾ. ಇಲ್ಲಿ ಅಡಿಗೆ ನಡೆದದ. ಹೆಣ್ಮಾತೆ ಹಿಂಗಾದ ನೋಡ್ರಿ ನಮ್ದು.
ನೋಡ್ರಿ ಫ್ರೆಂಡ್ಸ್, ಈಗ ಇದು ತ್ರೀ ಶೇಡ್ ಮಾಡಿ ನೋಡ್ರಿ ಫ್ರೆಂಡ್ಸ್. ನಾ ಇದು ನಮ್ಮ ಮ್ಯಾಮ್ ಮಾಡ್ಯಾರಿ, ಇದು ನಾ ಮಾಡೀನಿ ನೋಡ್ರಿ.
ಕಟ್.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba blogs. ನೋಡ್ರಲ್ಲ ನೋಡ್ರಿ ಚಾ ಹೆಂಗ್ ಉಕ್ಳಕತ್ತದ್ರಿ. ಬರ್ರಿ ಬ್ಲಾಗ್ನ್ಯಾಗ ಏನೇನ್ ಆಗ್ತದ ಏನೇನ್ ಸುದ್ದಿ ಅಂತ ನೋಡಾಗ ಚಿಕ್ಕೋಣ ಪಟ್ಟನ್ ಚಾ ತೋರ್ಸ್ಕೊಡ್ತೀನಿ. ಮತ್ತಂದ್ರ ನೋಡಿ ಈಗ ಜಲ್ ಜಲ್ದಿ ಈಗ ಬಿಸಿ ಬಿಸಿ ಪುರಿ ಮಾಡ್ತೀನಿ ರೀ ಫ್ರೆಂಡ್ಸ್. ಈಗ ಜಲ್ ಜಲ್ದಿ ಅವನಿಗೆ ಚೋಲೆ ಪುರಿ ಬೇಕಂತ ಚಿಕ್ಕಣಾಗ ಬಡ ಬಡ ಈಗ ಅಡಿಗೆ ಮಾಡಮ್ ಬರ್ರಿ. ಇದು ಬದಾಮ್ ತಿನ್ನು ಅನ್ಕತನ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಎಂಟು ಪೂರಿ ಲಟಾಸ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ನೋಡಿ ಈಗ ಎಣ್ಣೆನೂ ಚಂದನತ್ತ ಗರಂ ಆಗ್ಬಿಟ್ಟದ. ಇಲ್ಲಿ ನೋಡಿ ಚೋಲೆನೂ ಗರಂ ಮಾಡ್ಕಿಸಿ ಟಿಫಿನ್ದಾಗ ತಣ್ಣ ಮಾಡಕ್ಕೆ ಇಟ್ಬಿಟ್ಟಿನಿ ನೋಡ್ರಿ. ಇಲ್ಲಿ ಎಣ್ಣೆನೂ ಗರಂ ಆಗ್ಯದ. ಈಗ ಏನು ಮಾಡ್ತೀನಿ ರೀ, ಬಡ ಬಡ ಈಗ ಪುರಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ರೀ. ಹಿಟ್ಟು ನೋಡ್ರಿ ಎಷ್ಟ್ರೇನ ಅದಿನ. ಮತ್ತು ಆಮ್ಯಾಗ ಚಪಾತಿನೂ ಮಾಡಕ್ಕೆ ಬರ್ತದಲ್ರಿ. ಇವ್ ಗುಲಾಬ್ ಜಾಮ ಬೋಂಡ ಮಾಡಿದ್ ನೋಡ್ರಿ. ಇದು ಪುರಿ ನೋಡ್ರಿ ಎಷ್ಟು ಚಂದ ಆಲತ್ತಾವ. ಜಲ್ದಿ ಜಲ್ದಿ ಮಾಡಮ್ರಿ ಈಗ. ನೋಡ್ರಿ ಈಗ ಬಡ ಬಡ ಈಗ ಪುರಿ ಪ್ಯಾಕ್ ಮಾಡ್ತೀನಿ. ತೆಳಗ ವ್ಯಾನಿನ ಅಣ್ಣ ಬಂದಾನೆ. ಈಗ ನಮ್ಮ ಚಿಕ್ಕಣ್ಣ ಹೊಂಟಾನ. ಬಾಯ್ ಮಾಮ, ತೆಳಗ ವ್ಯಾನ್ ನಿಂತ ನೋಡಿ, ಜಲ್ದಿ ಓಡು. ಅಪ್ಪ ಏನ್ರಿ ನಿಮ್ಮ ಗಡಬಡ ಗಡಬಡ ಹೋದ ನೋಡ್ರಿ. ಇವ ಸಾಬ್ ಮನ್ಕೊಂಡಾನ. ನಾನು ಮಾಡ್ತೀನಿ ಒಂದಿವ್ಸ ಬಟ್ಟೆ ಅವ್ರ ವಾಷಿಂಗ್ ಮಷಿನ್ ಬಡ ಬಡ ತೆಗೆದು ನೀರಾಗೆ ತೆಗೆದ ಬಳಕ ಆಮ್ಯಾಗ ಇವ್ನಿಗೆ ಎಬ್ಬಸ್ಲಿ ಅನ್ಕತ್ತ ನಿಮಗೆ ಎಬ್ಸಲ್ರಿ ಇವ್ನಿಗೆ. ನೋಡ್ರಿ ನಮ್ಮ ಚಿಕ್ಕು ಹೋದ್ಬೇಕು ನೋಡ್ರಿ, ಗ್ಯಾಸ್ ಬಂದ್ ಮಾಡ್ಬಿಟ್ಟೆ. ನಾ ಆಮೇಲೆ ಪುರಿ ಮಾಡ್ತೀನಿ. ಇದು ಕಟ್ಟಲ್ ಮಧ್ಯಾಹ್ನ ಮಾಡ್ತೀನಿ. ಈಗ ಎಲ್ಲ ಕಟ್ ಮಾಡಿ ಇಟ್ಬಿಡ್ತೀನಿ. ಇಲ್ಲಿ ನೋಡಿ ಬಾಂಡ್ರೆ ಜಾಸ್ತಿ ಇಲ್ಲ, ಒಂದು ಬಟ್ಟಲ್ ಅದ. ಮತ್ತಂದ್ರೆ ನೋಡಿ ಈಗ ನೀರು ಇಟ್ಬಿಟ್ಟಿನಿ ನೋಡ್ರಿ. ವಾಷಿಂಗ್ ಮಷಿನ್ಯಾಗ ನೀರು ಚಾಲು ಮಾಡಿಬಿಟ್ಟಿನಿ. ಮ್ಯಾಗ ಟಂಕಿರೇ ತುಂಬಿದಾಗ ಮಷಿನ್ಯಾಗ ಹಾಕ್ಬಿಟ್ಟಿನಿ. ಮಷಿನಾಗಿಂದ ಇಷ್ಟು ಬಟ್ಟೆ ತೆಗೆದು ಕೆಸಿಂದ್ರ ಇಲ್ಲಿ ಇಟ್ಬಿಟ್ಟು ನೋಡಿ. ಈಗ ಹಿಂಡ್ಬೇಕ್ರಿ ಇನ್ನ ಜಲ್ದಿ ಜಲ್ದಿ. ಇಷ್ಟು ಬಾತ್ರೂಮ್ದಾಗನು ಎಲ್ಲ ತುಂಬಿ ಮಾಡ್ಕೆಸಿಂದ್ರ ಇಟ್ಬಿಟ್ಟಿನಿ ನೋಡ್ರಿ ನಾ ಈಗ.
ಫ್ರೆಂಡ್ಸ್, ಈಗ ನಮ್ಮ ಮಮ್ಮಿಗೆ ಹಾಸಿಗೆ ತಗ್ಲಿತ್ತಾಳ.
ಹ್ಞೂ ಈಗ ಬೆಡ್ಶೀಟ್ ಅದು ಎಲ್ಲ ಝಾಡಿಸಿ ನೋಡ್ರಿ, ಬೆಡ್ ಎಲ್ಲ ಝಾಡಿಸಿ ಇವ್ನ ಬಟ್ಟೆ ಎಲ್ಲ ನೀವು ಮ್ಯಾಗ ಕೊಡ್ತೀನಿ. ಇವ ರೆಡಿ ಆಗತ್ತ ಏನು ಮಾಡ್ತೀನಿ, ಬಡ ಬಡ ಕಸ ಗುಡಿಸ್ಕೊತೀನಿ ರೀ. ಟೈಮ್ ಇಲ್ರಿ, ಜಲ್ದಿ ಜಲ್ದಿ ಕೆಲಸ ಮಾಡಪ್ಪ.
ಬರ್ರಿ ಚಾ ಕುಡಮಿ, ಚಾ ಮಟ್ರಿ ರಸ. ನೋಡ್ರಿ ನಮ್ಮ ಸಾಬ್ನು ರೆಡಿ ಆದನು, ಬರ್ರಿ ಚಾ ಕುಡಮ. ಅದು ಬಿಡು, ವಾಚ್ ಬಿಡು.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬರ್ರಿ ಚಾ ಕುಡಿಯಮಿ.
ಹ್ಞೂ ಕುಡ್ರಿ ಕುಡಿ, ಜಲ್ದಿ ಕುಡೀರಿ. ಚಾ ಕುಡ್ಕೇಸಿರ ನಾ ಪೂರಿ ಲೇಟಸ್ ಏನು ಮಾಡ್ತಿ?
ಅತ್ತಿ.
ನಿಂಗೆ ಪೂರಿ ಬೇಕು ಪರೋಟ ಬೇಕು?
ಪರಾಟ.
ಪರೋಟ ಬೇಕು, ಪೂರಿ ವಲ್ಲ. ನೀ ಪೂರಿ ವಲ್ಲ ಅಂತ ಅವ್ರಿಗೆ ಪರೋಟ ಬೇಕಂತ್ರಿ. ನೋಡ್ರಿ ಈಗ ಮಿಕ್ಕಣ ಟಿಫಿನ್ ರೆಡಿ ಐತೆ ನೋಡ್ರಿ. ಪೂರಿ ವಿತ್ ಆಲೂ ಚೋಲೆ ರೆಡಿ ಐತೆ ನೋಡ್ರಿ. ಈಗ ಮಷೀನಾಗ ಬಟ್ಟೆ ಹಾಕೀನಿ ಫ್ರೆಂಡ್ಸ್, ಚಂದನತ ಒಗದಿ. ಈಗ ಒಂದು ಸೈಡ್ ಟ್ರಿಪ್ ಒಗದು ಒಣಗ್ಸೀನಿ, ಮತ್ತು ಈಗ ಇಲ್ಲಿ ಇನ್ನೊಂದು ಟ್ರಿಪ್ ಆಗ್ಲಕತ್ತದ ನೋಡ್ರಿ. ಈಗ ಮುಗೀತು. ಈಗ ನೋಡ್ರಿ ನಾನು ನನಗೂ ನಾಷ್ಟ ಹಾಕೊಂಡೆ ನೋಡ್ರಿ. ಬರ್ರಿ ನಾಷ್ಟ ಮಾಡಮಿ. ಬರ್ರಿ ಈಗ ನಾಷ್ಟ ಮಾಡಮಿ. ನೀವು ಯಾರ್ಯಾರು ನಂದು ಹೋಗಿಸಿದ್ರೆ ಶಾರ್ಟ್ ವಿಡಿಯೋಗಳು ನೋಡಿಲ್ಲ, ಬಡ ಬಡ ಹೋಗಿಸಿದ್ರೆ ನಮ್ಮ ಶಾರ್ಟ್ ವಿಡಿಯೋಗಳು ನೋಡ್ರಿ. ಯೂಟ್ಯೂಬ್ದಾಗ ಭಾರಿ ಚಂದ ಚಂದ ವಿಡಿಯೋ ಅವ ರೀ. ಮಿಕ್ಕಂಡು ಹೋದ್ಬೇಕು ನಾ ಏನು ಮಾಡ್ದೆ, ಅವು ಬಟ್ಟೆಗಳು ಅಲ್ಲೇ ಬಿಟ್ಟು ಕೇಸಿನ ಏನು ಮಾಡ್ದೆ, ಫಸ್ಟ್ ವಿಡಿಯೋಗಳು ಪೋಸ್ಟ್ ಮಾಡಿದ್ರಿ ಯೂಟ್ಯೂಬ್ದಾಗ, ಶಾರ್ಟ್ ವಿಡಿಯೋದಾಗ ಮತ್ತು ಇನ್ಸ್ಟಾಗ್ರಾಮ್ದಾಗ. ಅಲ್ಲಿ ಭೀ ಭಾರಿ ಭಾರಿ ವಿಡಿಯೋ ಅವ ನೋಡ್ರಿ. ಕ್ಯೂಟ್ ಫ್ಯಾಮ್ಲಿಯಾಗಿ ಒಂದು ಇರ್ತದಲ್ಲ ಒಂದು ಕುಟುಂಬದಾಗ ಒಂದು ಸಣ್ಣಂಥ ಖುಷಿ ರೀ. ನನಗೇನು ಬೆಳ್ಳಿ ಬಂಗಾರಗಳದ್ದು ಆಸೆ ಇಲ್ಲರಿ, ಆದ್ರೆ ನನಗೆ ಫೋಟೋ, ವಿಡಿಯೋ, ಡ್ಯಾನ್ಸ, ಮ್ಯೂಸಿಕ, ನನ್ನ ಕುಟುಂಬ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ನೋಡಿರಿ ಫ್ರೆಂಡ್ಸ. ತೋ ನನ್ನ ಚಿಕ್ಕ ಚಿಕ್ಕ ಕನಸುಗಳು, ನನ್ನ ಚಿಕ್ಕ ಚಿಕ್ಕ ಮೆಮೊರಿಗಳವ ನೋಡಿರಿ, ಆ ಹಾಡಿನ ಮುಖಾಂತರನೇ ಹೇಳಕ್ಕೆ ಇಷ್ಟಪಡ್ತೀನಿ ರೀ ಎಲ್ಲರಿಗೂ. ಆ್ಯಕ್ಚುಲ್ದಾಗ ಖರೆ ಹೇಳ್ಬೇಕಂದ್ರೆ ನೋಡಿರಿ, ಈ ಫೋಟೋ ವಿಡಿಯೋ ನಿಂತೆ ನೋಡಿರಿ ನಮಗೆ ನಮ್ಮ ಫ್ಯಾಮ್ಲಿಗಳು ಎಕ್ಸೆಪ್ಟ್ ಮಾಡ್ಯಾರ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ಯಾರಿಗೂ ಗೊತ್ತಾಗ್ತಿಲ್ಲ ನಾ ಹೆಂಗಿದ್ದೀನಿ ಏನು ಏನು ಸುದ್ದಿ ಅಂತ ಕೇಸಿ ಎಲ್ಲರಿಗೆ ಅನ್ನಿಸ್ತಾರೆ, ಇವೇನು ಬಿಡ್ಕೊಂತಿತ್ತ, ಇವೇನು ಹಂಗವ ಹಿಂಗವ ಹಿಂಗವ ಅಂತಂತೀರಿ ಕೆಲವೊಂದು ಜನ ಕೆಲವೊಂದು ಜನ ರೀ. ತೋ ಅವ್ರಿಗೆ ಎಲ್ಲರಿಗೆ ನೋಡಿರಿ ಮಾಡಿ ಮ್ಯಾಗ ಹೊಡೆದಂಗೆ ಆಗ್ಯದ ನೋಡಿರಿ ಇವೆಲ್ಲ ವೀಡಿಯೋಸ್ಗಳು ನೋಡಿ ಕೆಸಿನ. ತೋ ಅಷ್ಟೇ ರೀ. ಈ ಟೈಮ್ನಾಗ ನೋಡಿರಿ ಖರೆ ಹೇಳ್ತೀನಿ, ರಿಯಲಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಅನ್ನೋದು ಇರ್ತದೆ ನೋಡಿರಿ. ಅದು ನನಗೆ ಭಾಳ ಅಂದ್ರೆ ಭಾಳ ಬೇಕಾಗ್ಯದ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ನನ್ನ ಲೈಫ್ನಾಗ ಭಾಳಷ್ಟು ಅಪ್ಸ್ ಆ್ಯಂಡ್ ಡೌನ್ಗಳು ನಡೆದದ್ರಿ, ಯಾವಾಗ ಏನಾಗ್ತದ ಅನ್ನೋದೇ ಗೊತ್ತಾಗಲ್ಲ ಆಗ್ಯದ ರೀ. ಸೊ ನನಗೆ ಒಂದೇ ಮಾತು ನೋಡಿರಿ, ಎಲ್ಲರೂ ಖುಷಿಯಾಗಿರ್ಬೇಕು ರೀ. ನನ್ನಿಂದ ಯಾರೂ ದುಃಖನಾಗಿರೋದು ನನಗೆ ಬಿಲ್ಕುಲ್ ಇಷ್ಟ ಇಲ್ಲ ರೀ. ನಾ ಹೆಂಗಾರೆ ಬದುಕ್ತೀನಿ ರೀ, ಎಷ್ಟು ನನಗೆ ಗೊತ್ತಾಗ್ಬಿಟ್ಟದ್ರಿ ಎಂತೆಂಥ ಸಿಚುವೇಶನ್ಗಳು ನಿಂತು ನಾ ಇಲ್ಲಿ ಬಂದು ಕೂತೀನಂತ. ಇದ್ರಾಗಿಂದ ನಾ ಒಂದಲ್ಲ ಒಂದಿನ ಹೊರಗೆ ಬರ್ತೀನಿ ಅನ್ನೋದು ನನಗೆ ಗೊತ್ತದ ರೀ. ಅಷ್ಟೇ ನೀವೆಲ್ಲರೂ ಪ್ರೀತಿ ಅಭಿಮಾನ ಸಪೋರ್ಟ್ ತೋರಿಸ್ದಲ್ರಿ, ನಾನು ನನ್ನ ಕಾಲ ಮ್ಯಾಗ ನಿಂದಿರ್ಬೇಕಂತ ನನಗೆ ಆಸೆ ಅಲ್ಲತ್ತದ. ನನಗೆ ಎಲ್ಲರೂ ಅಂತಾರೆ, ಏ ಈಗೇನು ಗಳಿಸ್ತಾಳೆ, ಈಗೇನು ಮಾಡ್ತಾ, ಕೂತಿತ್ತ ಕೂತಿತ್ತ ಹೊರಗೆ ಹೋಗಿ ಕೆಲಸ ಮಾಡಿ ನಿನಗೆ ಗೊತ್ತಾಗ್ತದ, ಮನ್ಯಾಗ ಕೂತೀನಿ ಅದ್ರ ನಿಂತ ಮನ್ಯಾಗ ಕುಂತು ಜಗಳ ಆಡಿದ್ರೆ ಮನ್ಯಾಗ ಕೂತು ಮಾತಾಡೋದ್ರ ನಿಂತು ಏನೂ ಬರಲ್ಲ, ನಾವು ಹ್ಯಾಂಗೆ ಮಾಡ್ತೀವಲ್ಲ ನಮ್ಮಂಗೆ ಮಾಡಿ ತೋರ್ಸಂತ ಭಾಳ ಇಂಡೈರೆಕ್ಟಾಗಿ ಮಾತಾಡ್ತಾರೆ. ಭಾಳ ಒಂಥರ ಫೀಲ್ ಆಗ್ತದೆ ರೀ ಮನುಷ್ಯಾಗ, ಹೌದಿಲ್ಲ? ನಾನು ಇನ್ನೊಂದು ಸ್ವಲ್ಪ ಚಂದ ಸ್ಕೂಲ ಕಾಲೇಜ್ ಹೋಗಿದ್ದೆ, ನಮ್ಮ ಮಮ್ಮಿ ಪಪ್ಪನ ಮಾತು ಕೇಳಿದಂದ್ರೆ ಎಲ್ಲಿ ನನಗೆ ಇವತ್ತು ಈ ಪರಿಸ್ಥಿತಿ ಬರ್ತಿದ್ದಿಲ್ಲ ಏನೋ ಅಂತ ನನಗೆ ಅನ್ನಿಸ್ತದೆ ರೀ. ಖರೆ ಹೇಳ್ಬೇಕಂತಂದ್ರೆ ಇದು ನಾ ಮಾಡಿದ ತಪ್ಪೇ ಅದ, ನನ್ನ ಕಾಲ ಮ್ಯಾಗ ನಾನೇ ಕೊಡ್ಲಿ ಹಾಕೊಂಡಂಗೆ ಆಗ್ಯದ ರೀ ಫ್ರೆಂಡ್ಸ. ನೋಡಮ್ ಲೈಫ್ನಾಗ ಏನೇನು ಆಗ್ತದೆ ಏನು ಏನು ಸುದ್ದಿ ಅಂತ ಎಲ್ಲ ಟೈಮ್ ಒಂದೇ ಇರಂಗಿಲ್ಲಲ್ರಿ. ನನಗೆ ಬರೀ ನಮ್ಮ ಚಿಕ್ಕು ಮಿಕ್ಕು ಮ್ಯಾಗ ಭಾಳ ಧೈರ್ಯ ಅದ ನೋಡಿರಿ. ಅವರಿಬ್ರು ಯಾವಾಗಲೂ ಒಂದೇ ಅಂತಾರೆ, ನೀ ಯಾಕೆ ಟೆನ್ಷನ್ ತೊಗೋತಿ ಮಮ್ಮಿ ಅಂತ ಕೇಸಿನ. ನೋಡಮ್ರಿ.
ಯಾರು ಹೋಗಿ ಸರ್ Instagram I D follow ಮಾಡಿಲ್ಲ, ಬಡ ಬಡ ಫಾಲೋ ಮಾಡ್ಕೊರಿ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನೋಡ್ರಿ, ನಂಗೆ ಯೂಟ್ಯೂಬ್ದಾಗ ನಿಮ್ಮ ಸಪೋರ್ಟ್ ಈ ಟೈಮ್ನಾಗ ನನಗೆ ಭಾಳ ಬೇಕಾಗ್ಯದ. ನಿಮಗೂ ವಿಡಿಯೋ ಇಷ್ಟ ಆಯ್ತಾ ನಿಮ್ಮ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತು ನಿಮ್ಮ ಫ್ಯಾಮ್ಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿರಿ ಪ್ಲೀಸ್, ರಿಕ್ವೆಸ್ಟ್ ಅದ ರೀ ಇದು. ಇದೊಂದು ಸಲ ನಂದು. ಬರೀಗ ನಾಷ್ಟ ಮಾಡಮ್ರಿ ಸ್ವಲ್ಪ. ನೋಡ್ರಿ ಈಗ ನಾ ಇಷ್ಟು ಬಟ್ಟೆಲಿ ಹಾಕ್ಬಿಟ್ಟು ನೋಡ್ರಿ. ಈಗ ಪಾರ್ಗೋಳ್ ಟೂಪ ಟಾಪಿ ಎಲ್ಲ ತೊಳೆದ ಕೇಸಿ ಇಲ್ಲಿ ನಿಂತು ಇಲ್ಲಿ ನಿಂತು ಈಗ ಇಷ್ಟು ಬಟ್ಟೆ ಹಾಕ್ಬಿಟ್ಟಿನಿ ರೀ. ಈಗ ನಾಟೆ ಕ್ಲಾಸಿಗೆ ಹೋಗ್ಲಿಕ್ಕೆ ಟೈಮ್ ಆಗುತ್ತೆ, ಬಡ ಬಡ ಕ್ಲಾಸಿಗೆ ಹೋಗಮ್ರಿ. ಹೌದು ನೋಡ್ರಿ, ಎಲ್ಲರದೀಗ eye makeup ನಡ್ದದ ನೋಡ್ರಿ. ऐसा लग रही है जैसे भूतनी.
इतनी अच्छी बड़ाई मत कर दो दीदी,
हमारे में ना एक गाना है, रहते गा दूंगी ना फिर ऐसा। <laughs> क्या बोल रही है देखा,
इतनी भी अच्छी बड़ाई मत करो।
नहीं सच में क्यूट वाली भूतनी लग रही है ये. ಈ ಕಡೆ ಅವ್ರದ್ದು ನಡ್ದದ, ಈ ಕಡೆ ए हेमा.
हाँ हाँ हेमा, हाँ बोल कैसे हो?
बहुत मिस किया तेरे को मैंने. तू कब जा रही है उधर घर पे हिमाचल में?
उधर वही अभी जाएंगे जून जुलाई अप्रैल तक जाएंगे।
अप्रैल तक जाओगे? आएंगे हम कभी घूमने के लिए.
मैं बुलाऊंगी।
तेरी शादी में तो आएंगे आएंगे वैसे घूमने भी आएंगे.
अरे शादी का तो बहुत टाइम है।
इसी टाइप में बता रही हूँ, लेकिन अ, इसको ये मैं कंसीलर से बता रही हूँ, डबल शेड कंसीलर से डबल शेड, कंसीलर से मैं कट क्रीज
अब ये सिंगल हो गया. कंसीलर
कट क्रीज, कट
बता रही हूँ।
मतलब मैम ये सिंगल शेड हो गया, डबल शेड बता रहे हो आप मतलब?
क्रीज जो बीच में जो बॉल।
डबल शेड मैंने बता चुकी हूँ मैं वैसे।
Half cut.
कब?
अब ये हाफ कट क्रीज बता रहे हैं,
तुम नहीं आती हो तो क्या करोगी?
मैं बंदे ही नहीं. अच्छा उस दिन मैं नहीं आया था, उस दिन बताया था. ನೋಡ್ರಿ ನಂಗೆ ಕ್ಲಾಸಿಗೆ ಬಂದಿದ್ದೀನಿ.
ठीक है। जैसे हाँ, ब्लेंडिंग सेम है।
Blending वैसे सेम है।
मैम आपने बात करी थी, आपसे क्या कह रहे थे?
बोले नहीं,
रोशनी आ रही है?
सीधा मुश्किल और नीचे कर दो। मैं इसलिए ज़्यादा फोर्स नहीं करी ना कि आगे दिक्कत हो।
ಇದಕ್ಕೆ ಡಬಲ್ ಶೇಡ್ ತ್ರಿಬಲ್ ಶೇಡ್ ಬಿ ನೀವು ಮಾಡ್ಕೋಬೋದು ನೋಡ್ರಿ, ನಮ್ಮ ಮ್ಯಾಮ್ ಹೇಳ್ಯಾರ. ಸೊ ಇಲ್ಲೊಂದದ ಮತ್ತು ಇಲ್ಲಿ ಲೈಟಾಗಿ ಗೋಲ್ಡ್ ಕಲರ್ ಬರ್ತದ, ಆಮ್ಯಾಗ ಇಲ್ಲಿ ಸಿಮ್ಮರ್ ಅದು ಬರ್ತದ್ರಿ ಫ್ರೆಂಡ್ಸ್.
नहीं अंकल, नहीं अंकल,
तुम्हें लग तो नहीं रहा ना आपको?
Ambika ji.
ये मैच है, कोई ऐसा नहीं है कि लाइनर भी लगभग सेम है। ये होती है प्रैक्टिस, अगर आप कंटिन्यू करोगे ना डिट्टो कर लोगे ऐसे, और जब खुद करोगे ना तो आपको अपनी कमियां भी पता लगेंगी कि आप क्या कर रहे
ठीक है ma'am, thank you ma'am.
अंबिका दीदी ने बनाया है।
हो, थोड़ा पता है।
हाँ लाइनर का मैंने वही दीदी से पूछ पूछ के, मुझे पहली बार ही कर रही हूँ ना ये वाला, मुझे नहीं पता था.
वो ना प्लेन सपाट ना बहुत गंदा लग रहा था, तो मैंने इसको ना डबल कर दिया।
हाँ अच्छा लग रहा है. ನೋಡ್ರಿ ಫ್ರೆಂಡ್ಸ್, ನಾ ಇದು ಪ್ರತಿಬಂಧ eye makeup ಮಾಡಿ ನೋಡ್ರಿ. ಇದು ರೇಣು ಮ್ಯಾಮ್ ಮಾಡ್ಯಾರ್ರಿ, ಇದು ನಾ ಮಾಡಿ ನೋಡ್ರಿ. ಸಿಮಿಲರ್ ಅನ್ಸ್ಲತ್ತದ ಇಲ್ಲ ನನಗೆ ಒಂದ್ಸಲ ಕಮೆಂಟ್ನೇ ಹೇಳ್ರಿ ಎಲ್ಲರೂ.
मैम अभी आप एक हफ्ते बाद आओगे, मुझे तो बड़ा अच्छा लग रहा है। रेणु मैम
अच्छा, मैं एक हफ्ते बाद आऊंगी, अच्छा लग रहा है।
नहीं <laughs> नहीं मैम, ये आपको अच्छा लगा ना, आप एक हफ्ते बाद आओगे क्या ये पूछ रही थी मैम। ಇದು ಹೋಲತ್ತಾರೆ ಎಲ್ಲಿ कहाँ जा रहे हो मैम?
आप प्रयागराज।
गंगा नहाने।
गंगा नहाने जा रहे हो, गाँव नहीं जा रहे?
हाँ, तो वही दोनों ही चले जाएंगे।
अच्छा हाँ, वही लगा ನೋಡಿ प्रयागराज होलत्ತಾರೆ मैम। सबके लिए दुआ करना कि सब लोग अच्छे से रहे, खुश रहे, सह परिवार के साथ में सब लोग। ನೋಡಿ ಎಷ್ಟೊಂದು ನೀಲಾಟ್ ಮಾಡ್ಲತ್ತ ಬಬಿತಾ ಮ್ಯಾಮ್ದು ಅತ್ತಿ ಹರ ನೋಡ್ರಿ, ರೇಣು ಮ್ಯಾಮ್ ಅತ್ತಿ ಹರ ನೋಡ್ರಿ ಇವರು.
ಅದೆಲ್ಲ ಮಮ್ಮಿಗೆ ಕಟಲ್ ಕಟ್ ಮಾಡತ್ತಾಳ.
ಹ್ಞೂ ಇದ್ರ ಪಲ್ಯ ಮಾಡ್ತೀನಿ ಫ್ರೆಂಡ್ಸ್ ಈಗ ಜಲ್ದಿ ಜಲ್ದಿ. ಆರತಿ ಬಾಬಿನೂ ಕೊಟ್ಟು ಕಳ್ಸಂದಳ, ಯಾಕಂದ್ರೆ ಈ ವಿಡಿಯೋದಾಗ ಎರಡು ದಿನ ಆಯ್ತು ನೋಡಕತ್ತೀನಲ್ಲಗತ್ತ ಕಟ್ಟಲ್ ತಂದಿದ್ದು. ಈಗ ನನಗೆ ಮಾಡಿ ಕಳ್ಸಂತಂದಳ, ಈಗನು ಕೊಟ್ಟು ಕಳಿಸ್ಬೇಕ್ರಿ. ಈಗ ಜಲ್ದಿ ಜಲ್ದಿ ಮಾಡ್ತೀನಿ ರೀ ಈಗ.
ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಅತ್ತಿ, ನಮ್ಮ ಮಾಮ, ಸಂತೋಷ, ನಮ್ಮ ಮೈದ ನಾದ್ನಿ ಎಲ್ಲರೂ ನೋಡ್ರಿ ಎಲ್ಲಿ ಹೋಗಿರಂದ್ರೆ ದೇವ್ರಿಗೆ ಹೋಗಿದ್ದು ನೋಡ್ರಿ. ದರ್ಗಾದಾಗ ದೇವ್ರು ಮಾಡಕತ್ತೀರಿ. ಯಾರು ಮಾಡಕತ್ತೀರ ಅಂದ್ರೆ ನಮ್ಮ ಅತ್ತೆಯವ್ರ ಸೋದರ ಮಾವನ ಮಗಳು ದೇವ್ರು ಮಾಡಕತ್ತೀರಿ. ಹಂಗಂತ ಕೇಸಿನ ಸಂತೋಷಾಗ ದೇವ್ರ ಊಟ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ರೀ. ನಿಮ್ಗೆ ಮೊದಲೇ ಮಟನ್ ಚಿಕನ್ ಅಂದ್ರೆ ಎಷ್ಟು ಇಷ್ಟ ನಿಮ್ಗೆಲ್ಲರಿಗೂ ಗೊತ್ತೇ ಅದ. ಹಂಗಂತ ಕೇಸಿಂದ ನೋಡ್ರಿ, ದೇವ್ರಿದ್ರೆ ಅವ ಬಿಡ್ತಾನೇನು ರೀ? ಅವನಿಗೆ ರಸ ಕೊಟ್ರೆ ಭೀ ಪರವಾಗಿಲ್ಲ ರೀ, ಬಟ್ ಉಂಡು ಬರ್ತಾನೆ ನೋಡ್ರಿ. ಅಂಥ ಕೆಟಗರಿದ ಹೊನ ನೋಡ್ರಿ. ಸೊ ಇವರೇ ನೋಡ್ರಿ ಆಂಟಿ ಅದು ಎಲ್ಲರೂ. ನಾ ಅಂತೂ ಅವ್ರಿಗೆ ಎಲ್ಲರಿಗೆ ಅವ್ವ ಅವ್ವ ಅಂತ ಕರಿತೀನಿ. ಪಾಪ ಭಾಳ ಒಳ್ಳೆಯವ್ರ ನನಗೆ, ಇಷ್ಟು ಜೀವ ಮಾಡ್ತಾರೆ ರೀ. ನಾವು ಊರಿಗೆ ಹೋದಲ್ರಿ ಒಂದೊಂದು ಪಿಸ್ವಿ ತಿಲ್ಲಕ್ಕೆ ತೊಗೊಂಬರ್ತಾರೆ ನೋಡ್ರಿ. ನಂಗೆ ಏನೇನು ಇಷ್ಟ, ಚಿಕ್ಕು ಮಿಕ್ಕುಗೆ ಏನು ಇಷ್ಟ, ಇದಕ್ಕೆ ಅಂತಾರೆ ನಿಜವಾದ ಪ್ರೀತಿ ಅನ್ನೋದು, ಹೌದಿಲ್ಲ ರೀ? ಸತ್ತಾಗ ಏನೂ ಒಯ್ಯೋದಿಲ್ಲ ರೀ ಫ್ರೆಂಡ್ಸ್. ಅಯ್ಯೋ, ನಾಲ್ಕು ದಿನ ಜೀವನ ಅದ ರೀ, ಇದೇ ಪ್ರೀತಿ ಅಭಿಮಾನ ವಿಶ್ವಾಸನೇ ಅಂತ ಎಲ್ಲರೂ ಕೇಳಕತ್ತೀರಂತ ನೋಡ್ರಿ ನನಗೆ. ಅಯ್ಯ ನಮ್ಮ ಮಗಳು ಬಂದಿಲ್ಲ ಆ ಸಂತು, ನಮ್ಮ ಮಗಳು ಬಂದಿಲ್ಲ ಆ ಸಂತು ಅಂತ ಎಲ್ಲರೂ ಕೇಳಕತ್ತೀರಂತ ನೋಡ್ರಿ. ಕೆಲವೊಂದು ಜನ ಅಂತಾರೆ ನೀ ಏನು ಗಳಿಸಿದ್ ಏನು ಗಳಿಸಿ ಅಂತ. ನಾ ಇದು ಗಳಿಸ್ಕೊಂಡಿ ನೋಡ್ರಿ ಫ್ರೆಂಡ್ಸ. ನಂಗೆ ಏನು ರೊಕ್ಕ ರೂಪಾಯಿ ಏನು ಬೇಕಾಗಿಲ್ಲ, ನನಗೆ ಇಷ್ಟೇ ಜೀವ ಮಾಡಿದ್ರೆ ಸಾಕು ನಂಗೆ ಸಾಯತನ, ಮತ್ತೇನೂ ಬ್ಯಾಡ ನೋಡ್ರಿ. ಆ ಮಂದಿ ಬಾಯಾಗಿದ್ದೀನಲ್ಲ, ಹಲ್ಲಾಗಿರ್ಲಿಲ್ಲ ಅಂತ ಕೇಸದ್ ಒಂದೇ ಖುಷಿ ಅದ ನೋಡ್ರಿ ನನಗೆ. ಮತ್ತು ಅವರೆಲ್ಲರೂ ದ ನಮಸ್ಕಾರ ಹಾಕ್ಲಕತ್ತೀರಿ ನೋಡ್ರಿ ದರ್ಗಾದಾಗ. ಭಾಳ ಖುಷಿ ಆಗ್ತದೆ. ಎಲ್ಲರೂ ವಿಡಿಯೋ ಕಾಲ್ದಾಗ ಚಂತನ ಎಲ್ಲರ ಜೊತೆ ವಿಡಿಯೋ ಕಾಲ್ದಾಗೆ ಮಾತಾಡೋದಾಗ್ಯದ ನೋಡ್ರಿ. ನನಗಂತೂ ಖುಷಿ ಆಗ್ತದೆ, ಹೌದಲ್ರಿ? ಬಕ್ಕು ಅಂದ್ರೆ ಬಕ್ಕು ಜೀವ ಮಾಡ್ತಾರೆ ನೋಡ್ರಿ. ನನಗೆ ಒಂದು ಸಲ ಹಾಗೆ ಅನಿಸ್ತದ, ನಾ ಸಂತೋಷ ಮಾಡಿದ್ ನೋಡಿದ್ರೆ ನಮಗೆ ಯಾ ಹಳಿ ನಾಯಿನೂ ಕೇಳಬಾರ್ದು. ನಾವು ಎಲ್ಲರ ಪರಿಸ್ಥಿತಿ ಅಟ್ಟು ಖರಾಬ್ ಮಾಡಿಬಿಟ್ಟಿದ್ದೆವು. ನಮ್ಮ ಸಲುವಾಗಿ ಎಲ್ಲರೂ ಹೊಡೆಸ್ಕೊಂಡ್ರು ಬಡಿಸ್ಕೊಂಡ್ರು ದಾರ ದಿಕ್ಕಾದ್ರೆ ಆದ್ರೆ ಭೀ ಯಾರೂ ಏನೂ ಅನ್ನಲ್ಲ ನೋಡ್ರಿ ಫ್ರೆಂಡ್ಸ್ ನಮ್ಗೆ. ಇದಕ್ಕೇನೋ ಅಂತಾರೆ ನೋಡ್ರಿ, ನಂಗೆ ನೆನಪೇ ಬರಲಾಗ್ಯದ. ನಾವು ಭೀ ಮಲಿಸಾಬ್ ದರ್ಗಾದಾಗ ದೇವ್ರು ಮಾಡಿದ್ವಿ ನೋಡ್ರಿ, ಅವಾಗ ನಮಗೂ ಸೇಮ್ ನಾವು ಹಿಂಗೆ ಮಾಡಿದ್ದಕ್ಕೆ ಏನಂತಾರೆ ನಂಗೆ ಪ್ರಾಮಿಸ್ ನಂಗೆ ಗೊತ್ತಿಲ್ಲ ನೋಡ್ರಿ. ಕಮೆಂಟ್ನಾಗ ಹೇಳ್ರಿ ಇದಕ್ಕೆ ಏನಂತಾರೆ ಅಂತ ಕೇಸಿನ. ಸೊ ಎಲ್ಲ ಈ ಪೂಜೆ ಪಾಠ ಎಲ್ಲ ಆಗ್ಬಿಡ್ತಂದ್ರೆ ಎಲ್ಲ ದರ್ಗಾದಾಗ ಎಲ್ಲ ನೈವೇದ್ಯ ಏರ್ಸೋದು ಎಲ್ಲ ಆಗ್ಬಿಡ್ತದೆ ನೋಡಿ. ಐದೈದು ಎಲ್ಲ ಆಗ್ಬೇಕು. ಇದಕ್ಕೆ ಏನು ಮಾಡ್ತಾರಂದ್ರೆ ಹಿಂಗೆ ಪ್ರಸಾದ ಪೆಲ್ಲ ಮನೆಯವ್ರಿಗೆ ಕೊಟ್ಟು ಆಮ್ಯಾಗ ಎಲ್ಲರಿಗೆ ಕೊಡ್ತಾರಂತಾರಲ್ರಿ. ಇಲ್ಲಿ ನೋಡ್ರಿ ಎಲ್ಲರೂ ಹ್ಯಾಂಗೆ ತಗೋತಾರೆ ನೋಡಿ. ಅದು ನೋಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಯಾಕಂದ್ರೆ ನಾವು ದೇವ್ರು ಮಾಡಿದಾಗ ನಾ ಅಷ್ಟು ನೋಡಿದ್ದಿಲ್ಲ. ಯಾಕಂದ್ರೆ ಗಡ್ಬಡ್ ಗಡ್ಬಡ್ ಇತ್ತಲ್ರಿ. ನಾವು ಯಾರ ಮನೆ ಫಂಕ್ಷನ್ ಇರ್ತದ ಅವ್ರಿಗೆ ಅಷ್ಟು ಗೊತ್ತಾಗಂಗಿಲ್ಲ ಏನು ಮಾಡ್ತಾರೆ. ಇಲ್ಲಿ ನೋಡ್ರಿ ಎಷ್ಟು ಮಸ್ತ್ ಎಕ್ದಮ್ ಭಾರಿ ಇದು ನೋಡೋಕೆ ಖುಷಿ ಆಗ್ತದೆ ನೋಡಿ. ಹೌದಿಲ್ಲ? ಬಟ್ ಪ್ರಸಾದ ಇರ್ತದಲ್ರಿ, ಎಲ್ಲರಿಗೆ ಪ್ರಸಾದ ಕೊಡ್ತಾರೆ ನೋಡ್ರಿ. ಈಗ ಎಷ್ಟು ಖುಷಿ ಆಗ್ತದ ನೋಡಿ. ನಮ್ದು ಆದಾಗ ನಾನು ನೋಡೇ ಇದ್ದಿದ್ದಿಲ್ಲ ನೋಡ್ರಿ, ನಾ ಈಗೇ ನೋಡಕತ್ತೀನಿ ನೋಡ್ರಿ ಹಿಂಗೂ ಆಗ್ತದೆ ಏನಂತ ಕೇಸಿನ. ಸೊ ನೋಡ್ರಿ ಇಲ್ಲಿ ಎಲ್ಲರೂ ಮಸ್ತ್ ನಮಸ್ಕಾರ. ನಮ್ಮ ಮಾಮವ್ರನ್ನೂ ವಿಡಿಯೋ ಮಾಡಿ ಕಳ್ಸ್ಯಾರ್ರಿ, ಸಂತೋಷ್ನು ವಿಡಿಯೋ ಮಾಡಿ ಕಳ್ಸ್ಯಾನ. ಇಬ್ರು ಅಪ್ಪ ಮಗ ಇಬ್ರು ವಿಡಿಯೋ ಮಾಡಿ ಕಳ್ಸ್ಯಾರ ನೋಡ್ರಿ. ಈಗ ನನಗಂತೂ ಸಿಕ್ಕಾಪಟ್ಟೆ ನೆಗಡಿ ಆಗ್ಯದ. ನೋಡ್ರಿ. ರೆಡ್ ಕಲರ್ ಡ್ರೆಸ್ನಾಗ ನಮ್ಮ ನಾದ್ನಿ ಹರ ನೋಡ್ರಿ, ಚಾಕ್ಲೇಟ್ ಕಲರ್ ಸೀರೆದಾಗ ನಮ್ಮ ಅತ್ತಿ ನೋಡಿರ್ಬೇಕು ನೀವು. ಈಗ ನಮ್ಮ ನಾದ್ನಿ ಹರ ನಮ್ಮ ಅತ್ತೆಯರು ಎಲ್ಲರೂ ಹೋಗ್ಯಾರ ನೋಡ್ರಿ. ಏನೋ ಒಂದ್ರಿ ನನಗೇನದ ಗೊತ್ತ, ನಮ್ಮ ಕಡೆಗೆ ಒಂದು ಗಾದೆ ಮಾತದ ರೀ, ಗರೀಬರ ಮನೆಗೆ ಉಳ್ಳಕ್ ಹೋಗ್ಬೇಕಂತ, ಸಾವ್ಕಾರ ಮನೆಗೆ ನೋಡಕ್ ಹೋಗ್ಬೇಕಂತ. ನಂಗೆ ಇದೇ ಚಂದ ಅನಸ್ತದ ನೋಡ್ರಿ. ಯಾಕಂದ್ರೆ ಹೋದಾಗ ಒಂದು ಚರ್ಗಿ ನಮಗೆ ನೀರು ಕೊಡ್ತಾರೆ ಹೌದಿಲ್ಲ, ಚಹಾ ನಾಷ್ಟ ಊಟ ಎಲ್ಲ. ಅದ್ರಾಗ ಬೇರೆ ನಾ ಹೊಂಟೀನಂತಂದ್ರೆ ನೋಡ್ರಿ, ನಾ ಖರೆ ಹೇಳ್ತೀನಿ ರೀ, ಬಾಯಿನಿಂತ ಅವ್ರಿಗೆ ಏನಂತ ಹೇಳಿರಿ, ಬಾಯಿನಿಂತ ಹೇಳಿದ್ರೆ ಏನು ಹೇಳಪ್ಲೇನೇ ಇಲ್ಲ. ಬಟ್ ಮ್ಯಾಗಿನವು ಎಲ್ಲನೂ ಎಲ್ಲರಿಗೆ ನೋಡಕತ್ತಾನ ಹೌದಲ್ರಿ. ಸೊ ನಾ ಯಾವಾಗ ಭೀ ಇವ್ರು ಎಲ್ಲರದ್ದು ಋಣದಾಗ ಇರ್ತೀನಿ ಅಂತ ನನಗೆ ಅನಿಸ್ತದ ನೋಡ್ರಿ ಫ್ರೆಂಡ್ಸ್. ಯಾರೇ ಆಗಲಿ ನಾ ಕೆಲವೊಂದು ಜನ ಹರ ರೀ ನನಗೆ ಭಾಳ ಜೀವ ಮಾಡ್ತಾರೆ ರೀ ಸಂತೋಷ್ ಅವ್ರ ಫ್ಯಾಮ್ಲಿದಾಗ. ಕೆಲವೊಂದು ಜನ ಹರ ಅವ್ರಿಗೆ ಇಷ್ಟಪಡಲ್ಲ, ನಾನು ಅವ್ರಿಗೇನು ಅಷ್ಟಕ್ಕಷ್ಟೇ. ಬಟ್ ಯಾರು ನಮಗೆ ಇಗ್ನೋರ್ ಮಾಡ್ತಾರೆ ನಾವು ಇಗ್ನೋರ್ ಮಾಡಮ್ರಿ, ಯಾರು ನಮಗೆ ಜೀವ ಮಾಡ್ತಾರ ಅವ್ರಿಗೆ ನಾವು ಜೀವ ಮಾಡಮ್ರಿ ಹೌದಿಲ್ಲ. ನಮಗೇನದ ನಮ್ಮ ಅತ್ತೆ ನಮ್ಮ ಮಾವನಿಂದ ಮತ್ಲಬ ದುನಿಯಾದಾರಿನಿಂದ ನಮಗೇನದ ಹೌದಲ್ರಿ. ಸೊ ಹಿಂಗೆ ಇರಾಮ್ರಿ ಎಲ್ಲರೂ ಲೈಫ್ ಲಾಂಗು ಖುಷಿ ಖುಷಿಯಾಗಿ. ಇವ ಸಚಿನ್ ನೋಡ್ರಿ, ನೀವು ನೋಡಿರ್ಬೇಕು, ಅವಾಗ ನಮ್ಮ ಮನೆಗೆ ಬಂದಿದ್ರಿ ಇವ. ಇವನು ಅಕ್ಕ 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 ಅನ್ಕೋತ. ನಾವು ಎಲ್ಲರೂ ಫ್ಯಾಮ್ಲಿ ಮೆಂಬರ್ ಇದ್ರೆ ಭೀ ಕೆಲವೊಂದು ಜನ ಬರ್ತಾರೆ ಫೋಟೋ ತಕ್ಕೋಕ, ನನಗೆ ಒಂಥರ ನಾಚಿಕೆ ಬರ್ತದ್ರಿ. ನಾ ಅಂತೀನಿ, ಏ ನೀವು ನಾವು ಅಣ್ಣ ತಮ್ಮದವ್ರು ಇದ್ದೀರೋ ಹಿಂಗ್ಯಾಕೆ ಮಾಡ್ತೀರೋ ನೀವು ಅಂತಂತೀನಿ. ಅವ್ರಿಗೆಲ್ಲರಿಗೆ ಭಾಳ ಖುಷಿ ಅವ್ರಿಗೆ. ಎಲ್ಲರೂ ಕೇಳಕತ್ತಿರಂತ, ಅಂಬಿಕಾ ಚಿಕ್ಕು ಮಿಕ್ಕು ಯಾಕೆ ಬಂದಿಲ್ಲ, ಅಂಬಿಕಾ ಚಿಕ್ಕು ಮಿಕ್ಕು ಯಾಕೆ ಬಂದಿಲ್ಲ ಅಂತ ಕೇಸಿನ. ನೋಡಮ್ರಿ ಯಾವಾಗ ಹೋಗ್ತೀವೋ ಯಾವಾಗ ಬಿಡ್ತೀವೋ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಗಳು ಹ್ಯಾಂಗೆ ಅನಿಸ್ಲತ್ತದ ಅಂತ ಕೇಸ ಅದು ಪಕ್ಕ ನಂಗೆ ಕಮೆಂಟ್ನಾಗ ಹೇಳಿ ನೋಡ್ರಿ. ನಮ್ಮ ಅತ್ತೆ ನಮ್ಮ ನಾದ್ನಿ ಇಬ್ರು ಕುಂತಾರ ನೋಡ್ರಿ, ಪಕ್ಕ ನಂಗೆ ಕಮೆಂಟ್ನಾಗ ಹೇಳ್ಬೇಕು ನೋಡ್ರಿ ಎಲ್ಲರೂ. ನಮ್ಮ ಹಳ್ಳಿ ಸ್ಟೈಲ್ನಾಗ ದೇವ್ರು ಮಾಡೋದು.
ನೋಡ್ರಿ ಫ್ರೆಂಡ್ಸ್, ಈಗ ನಾನು ಮಾಡ್ತೀನಿ ಕಟಲ್ ಪಲ್ಯ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ನಾ ಏನು ತೊಗೊಂಡಿನಿ ಅಂದ್ರೆ ಕೊತ್ತಂಬರಿ ತೊಗೊಂಡಿನಿ, ಕಟಲ್ ತೊಗೊಂಡಿನಿ, ಅಲ್ಲ ಬೆಳ್ಳುಳ್ಳಿ ಮತ್ತು ಟಮಾಟೆ ಉಳ್ಳಾಗಡ್ಡಿ ಚಂದನದ ಪೀಸ್ಕೊಂಡಿನಿ. ಆಸ್ it is ಮಸಾಲೆ ಖಾರ ತೊಗೊಂಡಿನಿ, ಉಪ್ಪು ಅರಿಶಿಣ ಮಸಾಲೆ ಖಾರ ಪುರಿ ಖಾರ ತೊಗೊಂಡಿನಿ, ಪುಡಿ ಖಾರ ತೊಗೊಂಡಿನಿ. ಇಲ್ಲಿ ಎಣ್ಣೆನೂ ಗರಂ ಆಗ್ಯದ, ಇನ್ನು ಕುಕ್ಕರ್ದಾಗ ಟ್ರಾನ್ಸ್ಫರ್ ಮಾಡ್ಕೋತೀನಿ ರೀ. ಬಟ್ ಕುಕ್ಕರ್ ಏನಾಗ್ಯದ ಅಂದ್ರೆ ತೊಳಿಲಿಕ್ಕೆ ಆಗ್ಯದ. ಹಂಗಂತ ಕೆಲಸ ಮಾಡ್ತೀನಿ, ಇದ್ರಾಗ ಪೆಲ್ಲ ಸೊಟೆ ಅಲ್ರಿ ಜ ಫ್ರೈ ಅಲ್ಲಿ ಅನ್ಕತನ ಕುಕ್ಕರ್ ತೊಳ್ಕೊತೀನಿ, ಭಾಳ ಟೈಮ್ ಆಲತ್ತದ್ರಿ. ನೋಡ್ರಿ ಈಗ ಹೇಳ್ಯಾರ ಅನ್ಬಾಗ ಮಾಡ್ಕೊಡ್ಬೇಕಲ್ರಿ, ಅದು ನಮ್ಮ ಕರ್ತವ್ಯ ಹೌದಲ್ರಿ. ನಮ್ಮ ಚಿಕ್ಕು ಮಿಕ್ಕುನು ಯಾವಾಗ ಭೀ ಅವ್ರು ಧ್ಯಾನ ಇಡ್ತಾರ, ನಾನು ಅವ್ರ ಧ್ಯಾನ ಇಡ್ಬೇಕಾಗ್ತದ ಹೌದಲ್ರಿ ಪಾಪ.
ನಮ್ಮ ಮಮ್ಮಿಗೆ ಇವೆಲ್ಲ ವೆಜಿಟೇಬಲ್ಸ್ಗೆ ಫ್ರೈ ಮಾಡ್ತಾಳ.
ವೆಜಿಟೇಬಲ್ ಫ್ರೈ ಮಾಡ್ತಾರೆ. ಮಸಾಲೆ ನೋಡ್ರಿ ಫ್ರೆಂಡ್ಸ್ ಎಷ್ಟು ಚಂದ ಆಗ್ಯದ ನೋಡ್ರಿ, ಎಕ್ದಮ್ ಎಣ್ಣೆ ಎಣ್ಣೆ ಬಿಡ್ಲಿಕತ್ತದ್ರಿ. ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ಇದ್ರಾಗ ಕಟಲ್ ಹಾಕೊಂಡ್ಬಿಡ್ತೀನಿ ರೀ. ಇದು ಕಟ್ ಮಾಡಿದ ಕಟ್ಟೆಲ್ಲ ಚಂದನಕ್ಕ ತೊಳ್ಕೊಂಡಿನಿ. ಇದೊಂದ್ ಜರಾನೆ ಫ್ರೈ ಅಲ್ರಿ, ಆಮ್ಯಾಗ ಇದಕ್ಕೆ ಕುಕ್ಕರ್ದಾಗ ಪಲ್ಟಿ ಮಾಡ್ಕೊಂಡ್ಬಿಡ್ತೀನಿ. ಈಗ ಎಷ್ಟೊಂದು ಕಾಣಿಸ್ಲತ್ತದ ನೋಡ್ರಿ.
ಆಸ್ it is same ನಾವೇನು ನಾನ್ ವೆಜ್ನವ್ರೇನು ಚಿಕನ್ ಮಟನ್ ತಿಂತೀವಲ್ರಿ, ಹಂಗ ಈ ಕಡೆನವರು ಕಟಲ್ ಭಾಳ ತಿಂತಾರ ನೋಡ್ರಿ. ಕಟಲ ಪನ್ನೀರ ಅಂದ್ರೆ ಈ ಕಡೆನವ್ರಿಗೆ ಭಾಳ ಇಷ್ಟ ರೀ. ಈ ಅಲ್ಲಿ ಊರಾಗ ಕುರಿ ಅದು ಕೊಯ್ಲಕತ್ತಾರ್ರಿ, ಸಂತೋಷ್ ಅವ್ರ ಪಾರ್ಟಿ ಮಾಡಕತ್ತಾರ. ನಡಿ, ನಮ್ಗರೆ ಗೊತ್ತಿದ್ದಿಲ್ಲ ದೇವ್ರದ ಅದು ಇದು ಅಂತ ಕೇಸಿನ. ಏ ಎಲ್ ಹೋಯ್ತು?
ಇಲ್ಲಿ ಬಂದೆ, ಅಲ್ಲೇ ಹೋಗತ್. ಈಗ ನಮ್ಮ ಮಮ್ಮಿಗೆ ರೊಟ್ಟಿ ಮಾಡ್ತಾಳ.
ಹ್ಮ್ ಮಸ್ತ್ ಆತ ನೋಡ್ರಿ. ಈಗ ಬಿಸಿ ಬಿಸಿ ಫುಲ್ಕೆ ಮಾಡತ್ತಿ ನೋಡ್ರಿ.
ಫುಲ್ತಾ ಫುಲ್ತೆ.
ಈಗ ಹೆಂಗ್ ಉಬ್ಲತ್ತದ, ಸಂತೋಷನ್ ಮೂಗ್ ಉಬ್ದಂಗ ಉಬ್ಲಕತ್ತಾವ್ರಿ ನೋಡ್ರಿ. ಇವ ಅವನ್ ಮಗ ನೋಡ್ರಿ, ಇವ ಉಚ್ಚಳರ ಅವ. ಇವ ಅವನ್ಕಿಂತ ಫಾಸ್ಟ್ ರೀ ಇವ. ಇವ ಸಂತೋಷನ್ಕಿಂತ ಫಾಸ್ಟ್ ರೀ ಇವ. ಛೇ ಛೇ ಛೇ. ಪಲ್ಯ ರೆಡಿ ಐತ್ರಿ ಫ್ರೆಂಡ್ಸ. ಈಗ ನಾನು ಮಾಡ್ತೀನಿ, ಬಿಸಿ ಬಿಸಿ ಫುಲ್ಕೆ ಮಾಡ್ಲಕತ್ತೀನಿ. ಮಿಕ್ಕು, ಒಂದ್ ಕೆಲಸ ಮಾಡಿ, ಆರ್ತಿ ಭಾವಿ ಹೋಗ್ಕೇಸಿಂದ್ರ ಪಲ್ಯ ಕೊಟ್ಟು ಬಾ.
ಹ್ಮ್ ಹ್ಮ್
ನೋಡ್ರಿ, ಈಗ ಪಲ್ಯ ರೆಡಿ ಐತಿ ನೋಡ್ರಿ, ಮಸ್ತ್ ಅನ್ನತ್ತ ನೋಡ್ರಿ. ಕಟಲ್ ಪಲ್ಯ ರೆಡಿ ಐತೆ. ನಾವು ಹೆಂಗೆ ಚಿಕನ್ ಮಟನ್ ಮಾಡ್ತೀವಿ ರೀ, ಸೇಮ್ ಆಸ್ it is ಹಂಗೆ ಮಾಡೋದಿರ್ತದ ನೋಡ್ರಿ ಇದಕ್ಕೂ. ನಂಗೆ ಅನ್ಸೋ ಮಟ್ಟಿಗೆ ಗ್ಯಾಸ್ ಖಲಾಸ್ ಅಲತ್ತದ ಕಾಣಿಸ್ತದ್ರಿ. ಈಗ ಫುಲ್ ಸಣ್ಣ ಆಗಿಬಿಡ್ತು ನೋಡ್ರಿ. ರೊಟ್ಟಿ ಆಗತ್ತನ ಆಗಬಾರ್ದು ನೋಡಪ್ಪ ದೇವ್ರಿಗೆ. ಹೋಗಿ ಆಮ್ಯಾಗ ನಾ ತುಂಬಿಸ್ಕೊಂಬರ್ತೀನಿ. ಈಗ ವೈ ಮಾಮ.
ನೋಡಿ ಫ್ರೆಂಡ್ಸ್, ಮಮ್ಮಿ ಬೂವ ಕಟ್ಲತ್ತ ನೋಡ್ರಿ, ಪಲ್ಯ ಮತ್ತು ರೊಟ್ಟಿ.
ಹ್ಞೂ ಎರಡು ಫುಲ್ಕೆ ಕಟ್ಟೀನಿ ರೀ. ಸಂಜೆ ಬರೇ ಆಫೀಸ್ಗೆ ಹೋಗ್ಯಾರ ಸಂಜೆ ಭಯ್ಯ ರೀ. ಹೆಂಗೆ ಸೊ ಆರ್ತಿ ಭಾವಿ ಸಲುವಾಗಿ ಕೊಟ್ಟು ಕಳ್ಸ್ಲತ್ತೀನಿ ನೋಡ್ರಿ. ಇದಿಷ್ಟು ಕಟ್ಟಲ್ಲ, ಮತ್ತಂದ್ರೆ ಎರಡು ಫುಲ್ಕೆ ಕೊಟ್ಟು ಕಳ್ಸಿರ್ತೀನಿ ನೋಡಿ. ಈಗ ಊಟ ಮಾಡಕತ್ತೀರಿ ಬರೀಗ ಊಟ ಮಾಡಮ್ಮಿ. ಊಟದಾಗ ಏನದ ಅಂದ್ರೆ ಸ್ಪೆಷಲ್ ಅಂದ್ರೆ ಕಟಲ್ ಅದ ನೋಡ್ರಿ. ಕಟಲ್ ಪಲ್ಯ ಮಾಡೀನಿ, ಮತ್ತಂದ್ರೆ ರೈಸ್ ಅದ ರೀ, ಜೀರಾ ರೈಸ, ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ. ಇದೇನೋ ಆರ್ತಿ ಭಾಬಿ ಕಡಿ ಕಳ್ಸ ಅಂತ ನನಗೆ ಕಡಿರಿ ಅನ್ಸಲಾಗಿದೆ. ಏನಾದ್ರು ನಮ್ ಟೇಸ್ಟ್ ಮಾಡಿ. ಮತ್ತಂದ್ರೆ ಈಗ ಇನ್ನೊಂದು ಸ್ವಲ್ಪ ಆಲೂ ಶೋರಿದ ಅದನ್ನು ಗರಂ ಮಾಡೀನಿ. ಬರ್ರಿ ಈಗ ಊಟ ಮಾಡಮ್. ನೋಡ್ರಿ, ಈಗ ಊಟ ಮಾಡಕತ್ತೀವಿ ನೋಡ್ರಿ. ಈಗ ಮೂರು ಜನ ಕಲ್ಕೇಸಿಂದ್ರ ಬರ್ರಿ ಊಟ ಮಾಡಮಿ. ಮಿಕ್ಕಣ ನೀ ಕಾಣಿಸಲಾಗಿದ್ ಈಗ. ಹೆಂಗಾಗ್ಯದ ಪಲ್ಯ?
ಮಸ್ತ್ ಆಗೈತೆ, ಮಸ್ತ್ ಆಗೈತೆ.
ಆ ಚಿಕ್ಕು, ಹೆಂಗಾಗ್ಯದ ಪಲ್ಯ?
ಭಾಳ ಚಂದ ಆಗ್ಯದ ನೋಡ್ರಿ.
ಚಿಕನ್ ಟೈಪ್ ಅನಿಸ್ತದ, ಮಟನ್ ಟೈಪ್ ಅನಿಸ್ತದ, ಹೆಂಗ ಅನಿಸ್ತದ?
ಚಿಕನ್.
ಚಿಕನ್ ಟೈಪ. ಅಲ್ಲವ್ರ ಪಪ್ಪ ಮಸ್ತ್ ಮಟನ್ ಜಡ್ಲಿಕತ್ತಾರ, ಎರಡು ಕುರಿ ಕೊಯ್ದಾರ ಅಂತ. ತೋ ಅಲ್ಲಿ ಚಿಕ್ಕೊಬ್ಬರದಾಗ ನಮ್ಮ ಅತ್ಯಾರ ಅಲ್ರಿ, ಅವ್ರದ್ದು ಮಾವ ಸೋದರ ಮಾವಂದು ಮಗಳು ದೇವ್ರು ಮಾಡ್ಯಾರಿ, ಅಲ್ಲಿ ಹೋಗ್ಯಾರ ಅವರು. ಮಸ್ತನತ್ತ ಕುರಿ ಅದು ಜಡ್ಲಿಕತ್ತಾರ್ರಿ ಅವರು. ನಾವಿಲ್ಲಿ ಕಟಲ್ ಪಲ್ಯ ಮಾಡ್ಕೊಂಡು ಊಟ ಮಾಡತ್ತೀವಿ. ಪರವಾಗಿಲ್ಲ, ಅಟ್ಲೀಸ್ಟ್ ಇವ್ರು ತರಕಾರಿ ಉಳ್ಳತ್ತಾರ, ನಂಗೆ ಅದಕ್ಕೆ ಭಾಳ ಖುಷಿ ಅದ. ಕರೆಕ್ಟ್ ಚಂದ ಹತ್ತದ, ಹೆಂಗದ
ಹ್ಮ್
ಮಸ್ತ್ ಮಸ್ತ್ ಆಗೈತೆ.
ಆಮಮ್ಮ? ಮಸ್ತ.
ಅದೇ ಕೊಡ್ಬೇಕತ್ತ ಲಂಚ್.
ಇದೇ ಕೊಡ್ಬೇಕಿತ್ತು ಲಂಚ್ನಾಗ.
ಹ್ಮ್
ಇನ್ನ ಮನಾರದ ತಗೋರು ಒಪ್ಪ ತಿನ್ನಕತ್ತಿದ್ರಿ ಸಂಜೆ ತನ. ಓಕೆನಾ? ಮಾಡಿ ಊಟ ಮಾಡ್ರಿ. ನಾವು ಊಟ ಅದು ಮಾಡ್ಕೆಸಿ ನಾವು ಮೂರು ಜನ ಮಕ್ಕೊಂಡ್ಬಿಟ್ಟಿದ್ವಿ ನೋಡ್ರಿ. ಟ್ಯೂಷನ್ ಕಾಲೇಜ್ ರೆಡಿ ಅಲ್ಲದ ಸಾಬು. ನೋಡಿ ಟೈಮ್ ಅಲ್ಲತ್ತ ಟ್ಯೂಷನ್ ಹೊಂಟ್ರ. ಈಗ ಒಂದು ಕಡೆ ನಿಂತು ಹತ್ರ ನಾಯಿ ಅವ ನೋಡಿ ಹೇಳ್ತೀನಿ. ಹಾಂ ಸರಿ.
ಬಾಯ್.
ಹಾಂ, ಬಾಯ್.
ಏನಾಯ್ತು? ವಾಟರ್ ಬಾಟಲ್ ಇಲ್ಲಿ ನೋಡ್ರಿ, ಇಬ್ರು ಸಾಬ ಟ್ಯೂಷನಿಂದ ಬಂದಾರ, ಚಾ ಮಾಡೀನಿ. ನನಗೆ ನೋಡ್ರಿ ಒಂದೊಮ್ಮೆ ಒಮ್ಮಿದೊಮ್ಮಿಗೆ ನೆಗಡಿ ಬಂದ್ಬಿಟ್ಟದ್ರಿ ಫ್ರೆಂಡ್ಸ್. ನಾಳೆ ನಾ ಒಂದು ಕಡೆಗೆ ಹೋಗ್ಲಕತ್ತೀನಿ ರೀ, ಎಲ್ಲಿ ಹೋಗ್ಲತ್ತೀನಿ ಏನು ಎನ್ಸದೆ ಅಂತ ವಿಡಿಯೋ ನೀವು ಕಂಟಿನ್ಯೂ ನೋಡಿದ್ರೆ ನಿಮ್ಗೆ ಗೊತ್ತದ. ಅಷ್ಟೇ ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಇರ್ಬೇಕು ನೋಡ್ರಿ. ನನಗೆ ಲೈಟಾಗಿ ಫೀವರ್ ಬಂದ್ಬಿಟ್ಟದ ಮ್ಯಾಗಿ ನಿಂತ ನನಗೆ. ಈಗ ಆಲ್ರೆಡಿ ಒಂದು ಗೋಲಿ ನುಂಗಿನ ಏನೋ ಆರಾಮಾಗ ಸಲುವಾಗ ನೆಗಡಿ ಆಗ್ಬಿಟ್ಟದ್ರಿ ಫ್ರೆಂಡ್ಸ್ ನನಗೆ ಫುಲ್ಲ.
ಮಮ್ಮಿ ಎರಡ್ನೂರು ರೂಪಾಯಿ ಅವ.
ಏನು ಮಾಡಿ ನೀ ಏನು ಮಾಡ್ತಿ ಹೇಳಿ.
ಅವ ಏನ್ ಕೇಳುತ್ತೀನಿ? ಅರೆ आप बोले तो
ನೀ ಹೇಳಿದ್ರೆ ಕೊಡ್ತೀನಿ, ಸುಮ್ ಸುಮ್ಮನೆ ಅವೆಲ್ಲ ಕೊಡಲ್ಲ.
ನಂಗೆ ಬೇ
ತೋ ಇವ್ರಿಬ್ರಿಗೆ ಟ್ಯೂಷನಿಂದ ಬಂದಾರ ನೋಡ್ರಿ ಫ್ರೆಂಡ್ಸ್. ಈಗ ಏನು ಮಾಡ್ತೀನಿ, ಇವ್ರಿಗೆ ಸ್ವಲ್ಪ ಚಾ ರಸ ಬಿಸ್ಕಿಟ್ ತಿನ್ನಿಸಿ ನೀವಿಬ್ರು ಓದ್ಕೋತ ಕುಂದರಿ. ಭಾಂಡೆ ಒಕ್ಕೊಳ ಒಂದಿಷ್ಟು ಭಾಂಡೆ ತೊಳ್ಕೊತೀನಿ. ಎರಡು ಸಲ ಹೋಗಿ ನೋಡಿನ್ರಿ ಬಂದೀನಿ, ನೋಡಿನ್ರಿ ಬಂದೀನ್ರಿ. ನಾ ಇವ್ರ ಪಪ್ಪ ಫೋನ್ ಮಾಡಿರು, ಮತ್ತು ಸಂತೋಷ್ ಅವ್ರ ಮಾಮ ಅತ್ತಿಯವ್ರು ಎಲ್ಲರೂ ಅರ ನೋಡ್ರಿ.
पापा होते तो
ಅವ್ರ ಸೋದರ ಮಾಮ ಅತ್ತಿಯವ್ರು ಎಲ್ಲರೂ ಮಾತಾಡಿದ್ರಿ. ಚಲೋ ಒಂದು ತಾಸು ಎಲ್ಲರೂ ಮಾತಾಡ್ದೇವ್ರಿ ಫೋನ್ಯಾಗ, ವಿಡಿಯೋ ಕಾಲ್ದಾಗ. ದೇವರಾಜರ ಮಮ್ಮಿ ಫೋನ್ ಹಚ್ಚಿರು, ಅವ್ರ ಜೊತೆ ಮಾತಾಡ್ದಾಗಿತ್ತು. ಈಗ ಇವ್ರು ಹೋದಾಗ ಹಿಡ್ದು ಇದೇ ಕೆಲಸ ಮಾಡ್ತೀನಿ, ಎಲ್ಲರ ಜೊತೆ ಮಾತಾಡೋದೆ. ನಂದು ಇನ್ನೊಂದು ಫೋನ್ ಮುರಿದ ಚಂದಿತ್ತಲ್ಲ, ನಾ ಎಲ್ಲ ವಿಡಿಯೋ ಮಾಡ್ಕೋತಿದ್ದೆ. ಬಟ್ ಏನು ಮಾಡಲಿ, ಪರವಾಗಿಲ್ಲ. ಏ ಚಾ ಕುಡಿಯೋ ನಿನ್ನ ಪೆಲ ಗರಂ ಗರಂ ಹಲ್ವತ್ತಿಲ್ಲ ತಾನು.
ಮಮ್ಮಿ ಬೆಂಗಳೂರು ಓದ್ವಾಡಕ್ ಮೂರ್ ಮೂರ್ ಫೋನ್ ತಗೊಂಡ್ ನಾವು.
ಹಾಂ ಆಯ್ತು, ನಿಮ್ಮ ಹಾಸ್ಟೆಲ್ ಹಾಕ್ದಾಗ ಆಯ್ತು. ಇವ್ರಿಬ್ರಿಗೆ ಬೆಂಗ್ಳೂರ್ಗೆ ಹಾಸ್ಟೆಲ್ ಹಾಕ್ಬೇಕಲ್ಕತ್ತೀರಿ. ಬೆಂಗ್ಳೂರ್ದಾಗ ಯಾವ ಒಳ್ಳೆ ಸ್ಕೂಲ್ ಅದ ನನಗೆ ಕಮೆಂಟ್ನಾಗ ಎಲ್ಲರೂ ಹೇಳ್ರಿ ಪ್ಲೀಸ್, ರಿಕ್ವೆಸ್ಟ್ ಅದ ರೀ.
हम्म
ಬೋರ್ಡಿಂಗ್ ಸ್ಕೂಲ್ ಹಾಸ್ಟೆಲ್ ಹಾಕ್ಬೇಕಲ್ಲಕತ್ತೀವಿ.
ಕನ್ನಡ ಇರಬ್ಯಾಡ್ದು ಬರ್ಲಿಕ್ಕಂದ್ರ तो आपने तो
ಹಾಂ ಕನ್ನಡರೇ ಇಲ್ಲ ಇವ್ರಿಗೆ, ಯಾಕಂದ್ರೆ ಇವ್ರು ಕನ್ನಡ ಬರಂಗಿಲ್ರಿ, ಮಾತಾಡಕ್ಕೆ ಬರ್ತದ, ಬರೀಲಿಕ್ಕೆ ಓದಕ್ಕೆ ಬರಲ್ಲ ಇವ್ರಿಗೆ. ಇವ್ರದ್ದು ಸಿ ಬಿ ಎಸ್ ಸಿ, ಇಬ್ಬರದು ಸಿ ಬಿ ಎಸ್ ಸಿ ಅದ ರೀ. ಪ್ಲೀಸ್ ಬೆಂಗ್ಳೂರ್ದಾಗ ಹಾಸ್ಟೆಲ್ ಹಾಕ್ಬೇಕಲ್ಲತ್ತೀರಿ, ಒಳ್ಳೆ ಹಾಸ್ಟೆಲ್ ಯಾವ್ದ ನಂಗೆ ಕಮೆಂಟ್ನಾಗ ಹೇಳ್ರಿ, request.
hostel School
near by
school hostel ಎರಡು ಒಂದರದಾಗೆ ಇರ್ಬೇಕ್ರಿ.
पापा का ऑफिस जहाँ पे वो बहुत लोग का है। लेकिन तेरे पास कलर वाले पेन नहीं है ना?
ಇಲ್ಲಿ ನೋಡ್ರಿ, ಚಿಕ್ಕು ಮಿಕ್ಕು ಇಬ್ರು ಓದಕತ್ತಾರ. ಚಿಕ್ಕಣ್ಣ ನೋಡ್ರಿ ಅವನಿಗೆ ಹೇಳ್ಕೊಡ್ಲತ್ತಾನ ಹ್ಯಾಂಗೆ ಓದಬೇಕು ಏನು ಏನು ಸುದ್ದಿ ಅಂತ ಗೇಸೇನ
कलर वाले पेन नहीं है तेरे पास डॉट के लिए। वैसे तो
कलर से कर लूंगा,
ಮ್ಯಾಪ್ ಬಗ್ಗೆ.
ब्लैक और रेड ही होते वैसे।
कलर कर लूंगा।
मुझे नहीं पता, कर ले, मैंने बता दिया।
दे दे यार, दे दे।
मेरे पास नहीं है कलर भाई।
ಏ
एक कलर कोड करना।
ಕೊಡ್ತಾನೆ ಕೊಡ್ತಾನೆ. ನಾ ಖರೆ ಹೇಳ್ತೀನಿ, ನನ್ನ ಜೀವನದಾಗ ರೀ ಫಸ್ಟ್ ಟೈಮ್ ನಮ್ಮ ಚಿಕ್ಕುನಾಗ ಹದಿನಾರನೇ ವರ್ಷಿಗೆ ಸ್ಟಾರ್ಟ್ ಆಗ್ಬಿಡ್ತದ್ರಿ. ಈಗ ಹದಿಮೂರು ಮುಗಿದು ಹದಿನಾಲ್ಕು ಚಾಲು ಆಗ್ತದ. ಈಗ ಇವನಿಗೆ ಹನ್ನೊಂದು ಮುಗಿದು ಹನ್ನೆರಡು ಶುರು ಆಗ್ಯದ. ನನಗೆ ಇಪ್ಪತ್ತೊಂಬತ್ತು ಮುಗಿದು ಮೂವತ್ತು ಸ್ಟಾರ್ಟ್ ಆಗ್ಯದ. ಅವ್ರ ಪಪ್ಪಾಗ ಮೂವತ್ತೆರಡು ಮುಗಿದು ಮೂವತ್ತ್ಮೂರು ಸ್ಟಾರ್ಟ್ ಆಗ್ಯದ. ಇಂಥ ಜೀವನದಾಗ ಇಂಥ ಜರ್ನಿದಾಗ ಇಷ್ಟು ದಿನದಾಗ ರೀ ನಾ ಎಂದೂ ನೋಡಿಲ್ಲ ನೋಡ್ರಿ ಫ್ರೆಂಡ್ಸ.
मैं क्यों दूं?
ನಮ್ಮ ಮಮ್ಮಿನೂ ಟೀಚರ್, ನಮ್ಮ ಫ್ಯಾಮ್ಲಿದಾಗೂ ಎಲ್ಲ ನಮ್ಮ ಅಣ್ಣದವ್ರು ನಮ್ಮ ಮನೆದವ್ರು ಟೀಚರ್, ಲೆಕ್ಚರರ, ಪೊಲಿಟಿಷಿಯನ್ ಅರ ರೀ, ಎಲ್ಲ ಪೊಲೀಸ್ ಫ್ಯಾಮ್ಲಿದವ್ರು ಇದ್ದೀವಿ. ಅಂಥ ಫ್ಯಾಮ್ಲಿದಾಗ ಇದ್ದೀನಿ ರೀ ನಾ. ಇನ್ನೊಂದು ಲೈಫ್ನಾಗ ಫಸ್ಟ್ ಟೈಮ್ ರೀ ನಾ ಇಂಥ ಫಾರ್ಮ್ ತುಂಬ್ಲಕತ್ತೀನಿ ರೀ. ಎಂಥ ಫಾರ್ಮ್ ತುಂಬ್ಲತ್ತಿರ್ಬೇಕು ಇಮ್ಯಾಜಿನರೇ ಮಾಡ್ರಿ ನೋಡಮ್ ನೀವು. ನಾ ಜೀವನದಾಗ ಎಂತೆಂಥವ ಫಾರ್ಮ್ ತುಂಬಿಡ್, ಇಂಥ ಫಾರ್ಮ್ ಮಾತ್ರ ನಾ ಜಿಂದಗಿದಾಗ ಜೀವನದಾಗ ನಾ ಫಸ್ಟ್ ಟೈಮ್ ತುಂಬ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ.
ಯಾವ ಫಾರ್ಮ್ ಅದ ಹೇಳಪ್ಪ?
Student clothing size form.
ಕೈ ಇಂಚಿ ಕೈಯ ಹಿಡಿಬೇಡ ಅಂತ ಶಂಬರ್ ಸಲ ಅಂದಿನಿ. ಇವನ್ ಪ್ಯಾಂಟಿನ್ ಸೈಜ್ ಎಷ್ಟದ, ಇವನ್ ಶರ್ಟಿನ್ ಸೈಜ್ ಎಷ್ಟದ, ಇವನ್ ಟಿ ಶರ್ಟ್ ಸೈಜ್ ಏನದ, ಇವಂದು ಚಡ್ಡಿ ಸೈಜ್ ಏನದ, ಇವನ್ ಬ್ಲಡ್ ಗ್ರೂಪ್ ಏನದ, ಅದು ಹಾಫ್ ಚಡ್ಡಿ ಇವಂದು ಏನಂತಾರ, ಇವನ್ ಬ್ಲಡ್ ಗ್ರೂಪ್ ಏನದ, ಮತ್ತ ಇನ್ ಹೈಟ, ಇವನ್ ವೇಟ, ಮತ್ತ ಏನಿತ್ತು ಚಿಕ್ಕಿ ಏನ ಏನೇನೋ ಇತ್ತು ಅವು ಏನೇನಿದ್ದು ಇನ್ ನವ್ನ ಎಷ್ಟು ಇದ್ರ ಇದು ಫಾರ್ಮ್ ತುಂಬ್ಕೊಡ್ಬೇಕಂತ್ರಿ ಅವ್ರಿಗೆ ನಾವು.
ಏ ಅದು ಇಲ್ಲ. ಅದೇ half pant, full pant, full shirt, half shirt.
ಇನ್ ನವ್ನ ಇದು ಎಲ್ಲಿರಿ ನಮ್ಮ ಕರ್ನಾಟಕದಾಗ ಹಿಂಗೆ ರೂಲ್ಸ್ ಅದ ನನಗೆ ಹೇಳ್ರಿ. ಎಕ್ಸಾಮ್ ಕುಂದರ್ಸಾಕೈತಪ್ಪ ಎಂತೆಂಥ exam I S I P S exam ಬಿಡ್ಸೋರ್ B I think ಇವು ತುಂಬಲ್ ಕಾಣಿಸ್ತದ್ರಿ ನಂಗೆ ಅನ್ಸ ಮಟ್ಟಿಗೆ.
ओए रावण,
ಇವ್ರ ಸ್ಕೂಲ್ನಾಗ ತುಂಬ್ಸಕತ್ತಾರ್ರಿ ಇಷ್ಟೆಲ್ಲ ಡೀಟೇಲ್ಸ.
रावण के इतने सारे रूप, I don't know क्या।
ಏನು ಇವು ಕಣ್ಣಾಗ ಅನ್ಸತ್ತೆ I S I P S exam ಬಿಡ್ಸಕ್ ಹೋಗ್ಲಕತ್ತಾನೇನು ಅನಿಸ್ತದ.
भाभी चाप के दिया
ದಿನ ಒಂದು ಚಿಟ್ಟಿ ಕೊಡ್ತಾವ್ರಿ ಮೇಡಮ್, ದಿನ ಒಂದು ಚಿಟ್ಟಿ.
ನಾ ಸ್ಕೂಲ್ದಾಗ ಹಂಗೆ ಏನ್ ಬಿ ಇಲ್ಲ. ಬರೇ
ಮೊದಲಿಬ್ರು ಒಂದೇ ಸ್ಕೂಲ್ನಾಗ ಓದ್ತಿರು.
ಬರೇ ಒಂದು ಫೀಸ್ ನೋಟಿಸ್ ಬರ್ತದ, ಬರೇ ಒಂದು ಫೀಸ್ ನೋಟಿಸ್.
ಯಪ್ಪೋ ನಾವು ಖರೆ ಹೇಳ್ತೀವ್ರಿ, ಫೀಸ್ ಐದು ಸಾವಿರ ರೂಪಾಯಿ ತುಂಬ್ತೀವಿ, ವ್ಯಾನಿನವ್ನಿಗೆ ಸೈಡಿಗೆ ಕೊಡ್ತೀವಿ, ಟ್ಯೂಷನ್ದವ್ರಿಗೆ ಸೈಡಿಗೆ ಕೊಡ್ತೀವಿ.
ये दिखा सकते हैं, वैसे इसमें कुछ है नहीं आपके।
ಹಾಂ ಬೇಡ ಬೇಡ ಬೇಡ. ಈಗ ದಿನ ಚಿಟ್ಟಿ ಕೊಡ್ತಾ ಇವ್ರಿ ಮೇಡಮ್. Is pay school का और ये मेरा ನಂಬರ್ भी लिख रहा है. ತೋ ನೋಡ್ರಿ ಒಂದು ಮಾತು ಹೇಳ್ರಿ, ನಮ್ಮ ಕಡೆಗೂ ಹಿಂಗೆ ಅದ.
अच्छा
ನನಗೆ ಪಕ್ಕ ಪ್ಲೀಸ್ ರಿಕ್ವೆಸ್ಟ್ ಅದ, ನನಗೆ ಕಮೆಂಟ್ನಾಗ ಹೇಳ್ರಿ ಫ್ರೆಂಡ್ಸ್. ನನಗೆ
ಬರೇ ನನ್ ಬ ಬರ್ತದಂದ್ರೆ ಒಂದು ಫೀಸ್ ನೋಟಿಸ್ ಬರ್ತದ, ಆಮ್ಯಾಗ ಏನ್ ಬಿ ಬರಲ್ಲ.
ನೋಡ್ರಿ, ಇವು ಎರಡು ಇವು ಎರಡು ಅವ ನೋಡ್ರಿ.
ಹತ್ತು ಸಾವಿರ ಇವ್ರ ಫೀಸೇ ಹೋಗ್ತದ್ರಿ ನಮ್ದು. ಫೀಸ್ ಹೋದ್ರೆ ಹೋಗಲ್ಲಕ್ರಿ. ನಾವು ನಾ ಮಕ್ಕಳ ಸಲುವಾಗಿ ಗಳಿಸ್ಲತ್ತೀವಿ, ಇವ್ರ ಸಲುವಾಗಿ ನಾವು ಮಾಡ್ಲತ್ತೀವಿ. ನಮ್ಗೇನು ಆಸ್ತಿ ಪಾಸ್ತಿ ಬಂಗಾರ ಬೆಳ್ಳಿ ಏನು ಹೊತ್ಕೊಂಡು ಹೋಗಲ್ಲ ಸತ್ತಾಗ.
ನನ್ನ ಪೆನ್ಸಿಲ್.
ಇನ್ನು ನಾವು ಇಂಥ ಪೇಪರ್ ಫಾರ್ಮ್ನು ತುಂಬಬೇಕ್ರಿ ನಾವು. ನಂಗೆ ಅದು ಅಚಂಬ ಅನ್ಸ್ಲತ್ತೆ. ಬಂದ ಹಿಡಿದು ಅದೇ ಹೇಳ್ತಾನ ನನಗೆ.
ಬಟ್ಟೆ ಫಾರ್ಮ್.
ಹಾ ಇವ ಯಾವ ಸೈಜಿಂದ ಏನೇನು ಹಾಯ್ಕೋತಾನ, ಏನೇನು ಬಿಡ್ತಾನ, ಏನು ಏನ್ ಸುದ್ದಿ ಏನದ.
ಅರೆ ಯಾರ್ ಬೇರೆ ಯೋಚನೆ ಮಾಡಬೇಡ್ರಿ, ಅದು ಇಲ್ಲ, ಅದು ಬಿಟ್ಕೆ ಅಲ್ಲವ,
ಅಂಡರ್ವೇರ್ ಬಿಟ್ಟು ಎಲ್ಲ ಅದ ರೀ.
ಬನಿಯಾನು ಇಲ್ಲ.
ಹೌದು, ಅದೊಂದು ಅದೊಂದು ಬಿಟ್ಟು ಎಲ್ಲಾನು ಅಳತೀಯವ ನೋಡ್ರಿ. ಅದ್ರಾಗ ಎಲ್ಲ ಸೈಜ್ ಎಕ್ದಮ್ ಪ್ರಾಪರ್ ಬರ್ಕೊಂಬ.
ನೋಡ್ರಿ, ಇದು ನನ್ನ ಫೋಟೋ ಅದ ಸುಯಿ.
ನೆಗಡಿ ಆಗ್ಯದ್ರಿ ನನಗೆ. ನೋಡ್ತೀನಿ ರೀ, ಹೋಗ್ತೀನಿ ರೀ, ಕುಂದಿರ್ತೀನಿ ರೀ, ನೋಡ್ತೀನಿ ರೀ, ಹೋಗ್ತೀನಿ ರೀ, ಕುಂದಿರ್ತೀನಿ. ಈಗ ಇದು ನಾಲ್ಕನೇ ಸಲ ಬಂದೀನಿ ರೀ ನಾ. ಬಟ್ ಪೆಲ್ಲ ಸಿಲಿಂಡರ್ ತುಂಬಿಸ್ಕೊಂಬರ್ತೀನಿ ರೀ. ಸಿಲಿಂಡರ್ ಯಾಕೋ ಖಾಲಿ ಆದಂಗೆ ಕಾಣಿಸ್ತದೆ, ಸಣ್ಣ ಹೊಂಟದ. ಸಿಲಿಂಡರ್ ತುಂಬಿಸ್ಕೊಂಬಂದು ಭಾಂಡೆ ತಿಕ್ತೀನಿ. ಅಡುಗೆ ಎಲ್ಲ ಹಿಂಗೆ ಅದ ರೀ. ಇನ್ನೊಂದು ಸ್ವಲ್ಪ ಚಪಾತಿಗಳು ಹಾಗೆ ಕುಂತಾರಿ. ಮತ್ತು ಕಟಲ್ ಪಲ್ಯ ಮಾಡಿದಾರೆ ಮಧ್ಯಾಹ್ನ, ಎಷ್ಟನೇ ಮಾಡಿದ ಮತ್ತು ಸಂಜೆಗೆ ಎಲ್ಲಿ ಮಾಡ್ಬೇಕಂತ ಕೇಸಿನ. ತೋ ಇನ್ನು ಹಾಗೆ ಅದ. ಮಾಡಿದ್ರೆ ಒಂದಿಷ್ಟು ಬಿಸಿ ರೈಸ್ ಮಾಡ್ತೀನಿ ರೀ, ಇಲ್ಲಾಂದ್ರೆ ನೋಡ್ತೀನಿ ರೀ ಫ್ರೆಂಡ್ಸ್. ಏನಾರೇ ಇಬ್ರು ಸಾಬರಿಗೆ ಓದಂತಂದೀನಿ. ಈಗ ನೀವು ಓದ್ಕೋರಮ್ಮ ಇಬ್ರು. ಅವ್ನಿಗೆ ಫೋನ್ ಬೇಕಂತ ಅವ್ನಿಗೆ ಫೋನ್ ಕೊಡ್ತೀನಿ ರೀ. ನೋಡಿ ನಮ್ಮ ಮೂರು ಜನ ನೋಡ್ರಿ ಈಗ ಸಿಲಿಂಡರ್ ತುಂಬಿಸ್ಕೋಕ್ ಹೋಗ್ಲಕತ್ತೀವಿ ನೋಡ್ರಿ. ಇವ್ ನಿಮ್ಮ ಮನ್ಯಾಗ ಕುಂದ್ರ ಅಂದ್ರೆ ಕುಂತಿಲ್ಲ ಇವ. ಈಗ ಸಿಲಿಂಡರ್ ತುಂಬ್ಸೋಕ್ ಬಂದೀವಿ. ಅಂಟಿ ಅಂಕಲ್ ಇಬ್ರಿಗೆ ನಮಸ್ತೆ ಮಾಡ್ದೆವು. ದೋ ಕಿಲೋ ಬರ್ದೆವು ಅಂಟಿ. ಅಂಕಲ್ ಹಾಯ್ ಎಲ್ಲಕತ್ತಾನ ಅಂಕಲ್. ನೋಡ್ರಿ ಈಗ ಸಿಲಿಂಡರ್ ತುಂಬ್ಸ್ಕೋಕ್ ಬಂದೀವಿ. ಇವ್ನಿಗೆ ಮನ್ಯಾಗ ಕುಂದ್ರ ಅಂದ್ರೆ ಹಾರ್ ಬಂದ್ಬಿಟ್ಟಾನ್ರಿ ಇವ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಪುದೀನ ತೊಲತ್ತಾಳ ನೋಡ್ರಿ. ಮಮ್ಮಿ ಪುದೀನ ಅದಲ್ಲ ಇದು, ಪುದೀನ ಅಲ್ಲ?
अच्छा.
ಈಗ ಸಿಲಿಂಡರ್ ತುಂಬಿಸ್ಕೊಂಡು ಹೋಗ್ಲಕತ್ತೀವಿ ನೋಡ್ರಿ ಮನೆಗೆ. ಪುದೀನ, ಕೊತ್ತಂಬರಿ, ಹಾಲ, ಮೊಸರು ಎಲ್ಲ ತಗೊಂಡು ನಡ್ರಿ ಹೋಗಾಮ.
अरे मुझे दे दो, आप रहने दो.
ಇರ್ಲಾಕ್ ನಡಿ ಬಿಡು, ಮನಿನೇ ಬಂದ್ ಬಿಡು.
ಮಮ್ಮಿದು ಏನ್ ಮಾಡ್ಲತ್ತಿದ್ನಿ?
ನಾ
ಹ್ಮ್
ನಾ ಮಾಡಕತ್ತೀನಿ ದಾಲ್ ವಡ ಮಾಡ್ಬೇಕಂತಲ್ಲತ್ತೀನಿ ನಾಯಿಗೆ, ಏಕ್ದಮ್ ಟೇಸ್ಟಿ ಟೇಸ್ಟಿಯಾಗಿ.
ನಮ್ ದೋಸ್ತರ ಮಜಾನೇ ಮಜಾ.
ನಾಯಿಗೆ ನಾವೆಲ್ಲೋ ಹೋಲತ್ತೀವಲ್ಲ, ನಮಗೂ ಆಗ್ತದ ನಿಮಗೂ ಆಗ್ತದ, ಹೌದಿಲ್ಲ?
ಹ್ಮ್ ಜಾಸ್ತಿ ಮಾಡಿ ನೋಡ್ ಮಮ್ಮಿ. ಹಾ.
ಹಳ್ಳ ಇದ್ದಂಗೆ ಅನ್ನಿಸ್ತು.
ಏನ ಏನ್ ಮಾಡತ್ತೀರಿ?
ಮಮ್ಮಿ ಜಾಸ್ತಿ ಮಾಡ್ತಲ್ಲ ಜಾಸ್ತಿ, ಯಾಕಂದ್ರೆ ನಮ್ ನಮ್ಮ ದೋಸ್ತರಿಗೆ ಸೌತ್ ಇಂಡಿಯನ್ ಫುಡ್ ಭಾಳ ಇಷ್ಟ.
ಹ್ಞೂ ಹ್ಞೂ ಜಾಸ್ತಿನೇ ಮಾಡತ್ತೀನಿ ಇದು. ಹ್ಞೂ ಓಕೆ.
ಏನ್ ಮಾಡ್ತೀವಿ ಮಮ್ಮಿ?
ನನಗೆ ತಿಲ್ಲಕ್ ಕೊಡಲ್ಲ ನೋಡು ಅವ್ರು ಈಗಿನ ದಿನ, ನನಗೆ ತಿಲ್ಲಕ್ ಕೊಡಲ್ಲ.
ದಾಲ್ ವಡ. ಹ್ಞೂ
ಏನ?
ನಾಳೆ ಮುಂಜಾನೆ lemon rice with dal vada.
Okay.
ಈಗ ಮಮ್ಮಿಗೆ ಬಾಂಡ ತೊಳಿತಾಳ.
ಭಾಂಡ ನೋಡ್ರಿ ಎಸವ ಇಲ್ಲಿ ಸವ, ಇನ್ನು ಅಲ್ಲಿ ಸವ. ಇವ್ರು ಏನೋ ಜಾಸ್ತಿ ನಂಗೆ ಬ್ಯಾಳಿ ನೆನೆ ಮಾಡ ನೆನೆ ಇಡ್ಲಕ್ ಇಟ್ರ ನೋಡ್ರಿ. ಯಾಕಂದ್ರೆ ಅವ್ರಿಗೆ ದೊಡ್ಡ ಬಾಕ್ಸ್ನಾಗ ಬೇಕಂದ್ರೆ ಚಿಕ್ಕಗ ಅವ ಐತಾನಂದ್ರೆ ಮಿಕ್ಕಣ ಬಿಡಲ್ಲ, ಅವನಿಗೂ ಬೇಕು. ಮತ್ತು ನಾನು ನಾಳೆಗೆ ಹೊಂಟಿ ನನಗ ಬೇಕು. ಸೊ ಹಂಗನ್ ಕೇಸಿಂದ ಜಾಸ್ತಿನೇ ಬೇಡ.
कल तो मेरे दोस्तों की पार्टी है। मैंने पता है सबको क्या आइडिया दिया, क्योंकि कल हम लास्ट स्कूल जाएंगे, उसके बाद तो खत्म है, हम स्कूल नहीं जाएंगे।
ಹ್ಞೂ ಹ್ಞೂ
तो मैंने बोला कि सब लोग मैगी लाएंगे, सबको मैंने आइडिया दिया, सब लोगों ने हाँ बोला।
कोई बात नहीं, उनको मैगी ले आने दे तो ये लेके
कम से कम छह सात बच्चे यही बोल रहे थे, नहीं उत्कर्ष बोल रहा था कुछ और लाएगा।
अच्छा
मतलब हम लोग कम से कम दस बच्चे, दस के दस बच्चे बोल रहे हैं मैगी लाएंगे। वो लोग मैगी लाएंगे, मैं ये ले जाऊंगा, उनकी मैगी मैं खा लूंगा।
अच्छा
ये मैगी मैगी मैं ये भी खाऊंगा।
पेट पेट में पथरी पथरी हो जाएगी।
ನನಗೆ ಕೊಡಲ್ ಪ್ರಾಮಿಸ್, ಅವ್ರು ಕೊಡಲ್ ಮಮ್ಮಿ.
ಹ್ಞೂ
ದೋಸಾ ಇಡ್ಲಿ ಅವತ್ತಿನ ದಿನ ಅದು ಬೋಂಡ ಕೊಟ್ಟಿಲ್ಲ, ಹಿಂಗ ಹರದ್ ಹರದ್ ತಿಂತಾರ.
ಹ್ಞೂ
ನನಗೆ ಒಂದ್ ಬಿ ಕೊಟ್ಟಿಲ್ಲ ನೋಡಿ ಪ್ರಾಮಿಸ್.
ಈಗ ಮಮ್ಮಿ ಮಮ್ಮಿ ನಾ ಇನ್ನೆ ಯಾವಾಗ ನನಗೆ ಬಾಂಡ ಕಳ್ಸಿಲ್ಲ, ನಾ ತಿಲ್ಲತ್ತೀನಿ.
ಪರವಾಗಿಲ್ಲ ತಗೋ. ಹ್ಞೂ
भाई ये क्या है?
ಹ್ಞೂ
ला जरा दियो भाई का जरा मेरे को टेस्ट करवाइयो।
हाँ ये क्या है, ये क्या है?
मैंने कहा ले भाई।
ಹ್ಞೂ
ओ भाई ये क्या लाया तू?
ಹ್ಞೂ
मैंने कहा भाई मेरी मम्मी ने बना के दिया, हमारे गांव में बनता है। ओ लाइयो यार एक बार टेस्ट कर लूँ। ऐसे ही दस बंदों ने खा दस बंदों ने खा लिया, बस बचे तीन।
ನೋಡ್ರಿ, ಏನೋ ದೋಸೆ ಇಡ್ಲಿ ಎಲ್ಲ ಹೆಂಗೆ ಮಾಡ್ತಾರೆ ನೋಡ್ರಿ. ಹ್ಞೂ ಹ್ಞೂ
एक मैंने साहिल को दे दिया, एक मैंने खाया और एक हाँ एक और भी मैंने खाया।
टे, पता है टेस्ट के नाम पे ना दो तीन ऐसे ही खा जाते हैं वो लोग,
मेरे मेरे दोस्त भी। <laughs>
ಪರವಾಗಿಲ್ಲ, ನಾಳೆಗೆ ಮತ್ತೆ ತರ್ತೀನಿ.
फिर बाद में बोलते हैं बहुत अच्छा बनाया, एक और खिला दे।
ಹ್ಞೂ
खत्म हो गया था पूरा, वो चटनी चटनी रहती है, सूखा सूखा खा लेते हैं वो लोग।
ನಾನು ಏನೇನೋ ಪ್ಲ್ಯಾನ್ ಮಾಡೀನಿ. ನಿಮ್ಮ ಪೇಪರ್ ಅದು ಮುಗಿಲ್ಲ ಒಂದು ಸ್ವಲ್ಪ.
ना पे मम्मी अभी कल ही कुछ मस्त बना दो ना।
ನಾಳೆಗೂ ಮಾಡ್ತೀನಿ, ನಿಮ್ಮ ಪೇಪರ್ ಮುಗಿಲ್ಲ ಒಂದು ಸ್ವಲ್ಪ ಏನಾರ ಪ್ಲ್ಯಾನ್ ಮಾಡ್ತೀನಿ ನಾನು.
पेपर मगज वाला क्या दोस्त भी बरला। मैं एक को जानता हूँ जो आ सकता है, हैकर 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 है।
कौन? Hacker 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 hacker.
ಏ ಸಾಕೀಗ ನೀನು ಭಾಂಡೆ ತಿಕ್ಲತ್ತೀನಿ ಹೋಗಿ ಇಬ್ರು. ಭಾಂಡೆ ಬಕ್ಕಳು ಇದ್ದು ರೀ ಫ್ರೆಂಡ್ಸ್, ನೆಗಡಿ ಆಗ್ಯದ ಅಂತ ಕೆಸಿಂದ ಸುಮ್ ಬಿಡ್ಲತ್ತಿದ, ಬಟ್ ಬಿಟ್ಟಂಗೆ ಹೆಚ್ಚಾಗತ್ತಂತ ಇಸ್ಸು ತಿಕ್ಕಿ ಕೆಸಿಂದ ಇಟ್ಬಿಟ್ಟು ನೋಡ್ರಿ. ನೀಟಾಗಿ ಸಿಂಕ್ನು ತೊಳ್ಕೊಂಬಿಟ್ಟಿನಿ, ಕಟ್ಟಿನೂ ಸಾಫ್ ಮಾಡ್ಕೊಂಡಿನಿ, ಗ್ಯಾಸ್ನು ಒರೆಸ್ಕೊಂಡ್ಬಿಟ್ಟಿನಿ, ಇಂಡಕ್ಷನು ಒರೆಸ್ಕೊಂಡಿನಿ. ಬ್ಯಾಳಿ ನೋಡ್ರಿ ಫ್ರೆಂಡ್ಸ್ ಬಕ್ಕಳು ಆಗ್ಬಿಟ್ಟಾವೇನಂತ ನನಗೆ ಅನ್ಸ್ಲತ್ತದ. ಚಿಕ್ಕಿ ಮಿ ಕೇಳತ್ತರು ಬಕ್ಕಳು ಬೇಕು ಮಮ್ಮಿ ನಮಗೆ ಹಂಗತ್ತಲ್ಲತ್ರು.
ಇಲ್ಲಿ ನೋಡ್ರಿ, ನಿನ್ನೆ ಒಗದಿ ಬಟ್ಟಿ ನಿನ್ನಂತ ನೋಡ್ರಿ. ಈಗ ಮುಂಜಾನೆ ಒಗದು ಹಿಂಡಿ ಬಟ್ಟೆ ಅವ ಅಲ್ರಿ ಇವು. ನಿನ್ನೆ ನಿನ್ನೆನೆ ಅದು ರಾಟಿನೇ ಬಿದ್ದುಬಿಟ್ಟದ ನನಗೆ. ಈ ಮುಂಜಾನೆ ಬಟ್ಟೆ ಅವ ಅಲ್ರಿ, ಬಡ ಬಡ ಮಡ್ಚಿಡ್ತೀನಿ. ಬಿಟ್ಟಲ್ರಿ ಮತ್ತೆ ಹಿಂಗೆ ಕುಂತು ಬಿಡ್ತಾವೆ. ಈಗ ಏನು ಮಾಡ್ತೀನಿ, ಬಡ ಬಡ ಮಡ್ಚಿ ಬಿಡ್ತೀನಿ ರೀ ಇವಕ್ಕೆ. ಬರ್ರೀಗ ಊಟ ಮಾಡಮ್. ಈಗ ನಾವು ನೋಡ್ರಿ ಈಗ ಮೂರು ಜನ ಊಟ ಮಾಡಕತ್ತೀವಿ. ಇದು ನನ್ನ ಪ್ಲೇಟ, ಚಿಕ್ಕಣ್ಣಂದು, ಇದು ಮಿಕ್ಕಣ್ಣಂದು. ಬರ್ರಿ ಊಟ ಮಾಡಮ್ಮಿ. ನೋಡ್ರಿ ಇಬ್ರು ಎಷ್ಟು ನಾಟಕ ಮಾಡ್ತಾರೆ, ಮಕ್ಕಳು ಆ್ಯಕ್ಟಿಂಗ್ ಮಾಡ್ತಾರೆ ನೋಡ್ರಿ ಇಬ್ರು. ಇಟ್ಟೊತ್ತನ ಫೋನ್ ನೋಡತ್ತೀರು. ನಾನೇ ನೋಡ್ರಿ ಒಂದು ಡೋಲೋ ತಿಂದೀನಿ ನೋಡ್ರಿ ಫ್ರೆಂಡ್ಸ್. ಹೀಟ್ರ್ ಹಚ್ಚಿನ ತಲೆ ಕಟ್ಕೊಂಡೀನಿ, ಸ್ವೆಟ್ರ್ ಹಾಕೊಂಡಿನಿ, ಸಾಕ್ಸ್ ಹಾಕೊಂಡಿನಿ, ಎಲ್ಲನೂ ಹಾಕೊಂಡ್ಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ್ನ. ಇನ್ನೊಂದು ನೆಗಡಿ ಇತ್ತು ನೋಡ್ರಿ ನನಗೆ.
ಹೊಲ್ಸ್ ನಾಯಿ ಹೊಲ್ಸ್.
ಏ ಅವರಿಬ್ಬರಿಗೆ ಒಂದೊಂದು ವಿಕ್ಸ್ ಗೋಲಿ ಕೊಟ್ಟೇನಿ ರೀ. ನೋಡ್, ಹಾಗೆಲ್ಲ ಮಾತಾಡಬಾರ್ದು, ಹಾಗೆಲ್ಲ ಮಾಡಬಾರ್ದು.
ಹೆಂಗ್ ಮಾಡ್ರಿ ನೋಡವ.
ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಾ? ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನಿ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಇಲ್ಲಿ ನೋಡ್ರಿ, ಮಚ್ಚರ್ ಅಗರಬತ್ತಿನೂ ಹಚ್ಚಿನ ಫ್ರೆಂಡ್ಸ್. ಇಷ್ಟೆಲ್ಲ ತಾಮ್ ತೊಬಡ ಮಾಡಿದ್ರು ಇನ್ನೂ ಹಿಂಗಾಲತ್ತ ನೋಡಿ. ದಿಲ್ಲಿದ ಮಚ್ಚರ್ನು ಭಾಳ ಆಗ್ಯಾವ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ.
ಡೆಂಗು ಮಲೇರಿಯಾ.
ನಮ್ಮವರು ತಮ್ಮವರು ಅನ್ಕೊಂಡು ಬದಗಳ ನಾಲ್ಕು ದಿನ ಜೀವನ ಅದ, ಹೌದಿಲ್ಲ? ಸೊ ನಾವು ನಿಮ್ಮವರು, ನೀವು
हाँ.
ನೀವು ನಮ್ಮವ್ರು.
ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಾಮಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ಬಾಯ್.
ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಮುಂಜಾನೆ ನನಗೆ ಚಂದ ಆಗಲಿ, ಜಲ್ದಿ ಆಗಲಿ, ಆರಾಮ ಆಗಲಿ ಅಂತ ಕೆಸ ಪ್ಲೀಸ್ ಎಲ್ಲರೂ ಪ್ರೇ ಮಾಡಿರಿ ಅಷ್ಟೇ.